Hey guys, welcome back to Kanmani YouTube channel. Guys, ನಾಲ್ಕು ಚಕ್ರದ ವಾಹನನ ಬಿಟ್ಟು ಇವಾಗ ದ್ವಿಚಕ್ರ ವಾಹನದಲ್ಲಿ ಹೋಗ್ತಾ ಇದೀವಿ.
ಕರೀತಾ? ಹೌದಾ, ಸರಿ ಸಿಕ್ತಾ ಗಾಡಿ?
ಎಲ್ಲಿಗೆ ಅಂತಂದ್ರೆ ನಮ್ಮ ಮನೆಯಲ್ಲಿ ರಾಗಿನ ಕುಯ್ಸಿದ್ರು.
ಹೌದಾ, ಕುಯ್ಸಿಲ್ಲ ಇನ್ನುವಾ?
ಸೊ ಇವನ್ ಹುಲ್ಲೊರೆನು ಕೂಡ ಕಟ್ಸಿದ್ದಾರೆ. ಸೊ ಅದನ್ನೆಲ್ಲ ಹಾಕೊಂಬರೋದಕ್ಕೆ ಟ್ರಾಕ್ಟರ್ ಬೇಕಿತ್ತು.
ಹಾ ಸರಿ ಆಯ್ತು ತಾಳ್ರಿ, ಹೇಳ್ತೇನೆ.
ಸೊ ತಗೊಂಬರೋದಕ್ಕೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಗೈಸ್, ಇವಾಗ ನಾವು ನಮ್ಮ ತೋಟದೊಳಗಡೆ ಇದ್ದೀವಿ. ಸೊ ಬನ್ನಿ, ಸಿಂಪಲ್ ಆಗಿ ನಮ್ಮ ತೋಟದಲ್ಲಿ ಏನೇನಿದೆ ಅಂತ ಎಲ್ಲ ತೋರಿಸ್ತೀನಿ.
ಇನ್ಶೂರೆನ್ಸ್ ಬೇರೆ ಇಲ್ಲ.
ಇಲ್ಲಿ ನೋಡಿ ಗೈಸ್, ನಮ್ಮ ಏತರ್ದು ಸ್ಕೂಟಿದು ಮಿರರೇ ಮುರಿದಾಕ್ಬಿಟ್ಟಾರೆ ನಮ್ಮಮ್ಮ. ಇನ್ಶೂರೆನ್ಸ್ ಬೇರೆ ಹೋಗ್ಬ
ನಂಗೆ ಇನ್ಶೂರೆನ್ಸ್ ಇಲ್ಲ, ನಂಗೆ ಗೊತ್ತಿಲ್ಲ. ಆಶ್ ಓಡಿ ಚೆನ್ನಾಗ್ ಕಾಣಲ್ಲ.
ಇನ್ಶೂರೆನ್ಸ್ ಇನ್ಶೂರೆನ್ಸ್ ಬೇರೆ ಹೋಗ್ಬಿಟ್ಟಿತ್ತು. ಇವಾಗ ತಾನೇ ಎಲ್ಲದು ರೆಡಿ ಮಾಡಿಸಿದ್ದ ಆ ಇನ್ಶೂರೆನ್ಸಲ್ಲಿ. ಸೊ ನಮ್ಮ ನಮ್ಮ ಅಣ್ಣ ಹೇಳ್ತಿದ್ದ ಫಸ್ಟೇ, ಇನ್ಶೂರೆನ್ಸ್ ಇರೋಕ್ಕಿಂತ ಮುಂಚೆ ತಗೊಂಡೋಗಿ ಏನಾದರೂ ಮಾಡ್ಕೊಂಬ ಅಂತ. ಅವಾಗ ಏನು ಮಾಡಲಿಲ್ಲ, ಇವಾಗ ಮುರಿದಾಕವ್ರೆ.
ಇದು ನಮ್ಮ ಜನಾಶಯ ಫಾರ್ಮ್ ಹೌಸ್ ಅಂತ. ಇದು ಟೋಟಲ್ಲು ಐದು ಎಕರೆ ಬರುತ್ತೆ. ಐದು ಎಕರೆನಲ್ಲಿ ಏನೇನು ಮಾಡಿದ್ದೀನಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡು, ಈ ನೋಡಿ, ಇದು ರೇಷ್ಮೆ ಇದೆಲ್ಲ ಫುಲ್ಲು. ಇಲ್ಲಿ ಒಂದು ಎಕರೆ ರೇಷ್ಮೆ ಮಾಡಿದ್ದೀವಿ. ಆಮೇಲೆ ಅದರಿಂದ ಮೇಲ್ಗಡೆ ಹೋದ್ರೆ ಒಂದು ನಾಲ್ಕು ಪಟ್ಟೆಲಿ ಸೆಬ್ಬೆ ಹಾಕಿದ್ದೀವಿ. ನೇಪರ್ ಸೆಬ್ಬೆ. ನಮ್ಮವು ನಾಟಿ ಹಸುಗಳವೆ ಮತ್ತೆ ಎರಡು ನಾಟಿ ಎಮ್ಮೆ ಅವೆ. ಇದು ನಮ್ದು ರೇಷ್ಮೆ ಮನೆ ಚಾಕಿ ರೂಮ್ ಇದು. ಅದು ನಮ್ ಕೊಟ್ಟಿಗೆ. ಆ ಕಡೆದು ನಮ್ ರೇಷ್ಮೆ ಶೆಡ್. ಅದು ಐವತ್ತು ಐವತ್ತೇಳು ಇಪ್ಪತ್ತೊಂದು ಐತೆ ರೇಷ್ಮೆ ಶೆಡ್ಡು. ಆ ಇದು ನಮ್ದು ಎರೆಹುಳಿ ತೊಟ್ಟಿ, ಎರೆಹುಳು ತೊಟ್ಟಿ. ಇಲ್ಲಿ ನಾವು ಪಾರ್ಟಿಷನ್ ಮಾಡಿ ಎರಡ್ ಸೈಡ್ ಮಾಡಿದೀವಿ. ಇದೆಲ್ಲ ಫುಲ್ಲು ದನಿನ್ ಸಗಣಿ ಮತ್ತೆ ಫುಲ್ಲು ದನ ತಿಂದ್ಬಿಟ್ಟಿರ್ತಾವಲ್ಲ ಹುಲ್ಗಳು, ಅದು ಈ ಕಡೆನೂ ಆ ಕಡೆನೂ. ಆ ಕಡೆದ್ ಮೊದ್ಲು ಹಾಕಿದ್ದು ಅದು ಫುಲ್ ತುಂಬಾ ತುಂಬಿತ್ತು. ಅದ್ರೊಳಗೆ ಎರಡ್ ಕೆಜಿ ಎರೆಹುಳು ತಗೊಂಬಂದ್ಬಿಟ್ಟಿದ್ವಿ. ಅದೆಲ್ಲ ಫುಲ್ ಖಾಲಿ ಆಗಿದೆ. ಅಂದ್ರೆ ಖಾಲಿ ಆಗಿದೆ ಅನ್ನೋದ್ಕಿನ್ನ ಅದು ಕರಗಿಸ್ಬಿಟ್ಟು ಫುಲ್ ಎಲ್ಲ ಇದು ಮಾಡಿದೆ. ಎರೆಹುಳು ಮಾತ್ರ ಕಾಣಲ್ಲ, ಕೆಳಗವೆ ಅನ್ಸುತ್ತೆ, ಗೊತ್ತಿಲ್ಲ ಸತ್ತವ ಬದುಕಿವ ಅಂತವ. ಅದು ನೋಡೋಣ, ಅದು ಡೈಲ್ಯೂಟ್ ಆಮೇಲೆ ನೋಡೋಣ.
ಒಂದೊಂದಿಷ್ಟು ನೀರು ಹಾಕ್ಲಿ, ನೀರು ಹಾಕ್ಲ ಒಂದಿವ್ಸ.
ಗಿನಿಪಿಗ್ ಅಂತ ಇದು ಇದು ನೋಡ್ತಿರಲ್ಲ, ಇದೇ ಗಿನಿಪಿಗ್ ಅಂತವ. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ಮೆಡಿಕಲ್ ಇದ್ರಲ್ಲಿ ರಿಸರ್ಚ್ ಯೂಸ್ ಮಾಡ್ತಾರೆ ಇದನ್ನ. ಇದು ನಾನ್ ತಗೊಂಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಐವತ್ ತಗೊಂಬಂದಿದ್ದೆ, ಆರ್ ಹೆಣ್ಣು ಏಳು ಗಂಡು ಉಳ್ಕೊಂಡಿದ್ದು. ಅಷ್ಟರಲ್ಲಿ ಇವತ್ತು ಹತ್ತತ್ರ ನೂರ್ ಮರಿಗಳಾಗಿದ್ದಾವೆ. ಇದನ್ನ ಎನ್ಲಾರ್ಜ್ ಮಾಡೋಣ ಅಂತಿದ್ದೆ, ನನ್ನ ಹತ್ರ ಮೇಂಟೈನ್ ಮಾಡಕ್ ಟೈಮ್ ಇಲ್ಲ. ಇದು ನಂದು ಟ್ಯಾಕ್ಟ್ರು. ಆಮೇಲೆ ಇಲ್ಲಿ ಒಂದ್ ಎಕರೆಲಿ ಆ ಹುಲ್ಲರೆ ಕುಯ್ಸಿದ್ದು ಇವತ್ತತ್ರ ಒಂದ್ ಐವತ್ತು ಐವತ್ತೈದು ವರೆ ಆಗೈತೆ ಒಂದ್ ಎಕರೆಲಿ. ಆ ರಾಗಿ ಒಂದ ನಲ್ವತ್ ಚೀಲನ ಐವತ್ ಚೀಲನ ಆಗಿವೆ, ನಾನ್ ಲೆಕ್ಕ ಹಾಕಕ್ ಹೋಗಿಲ್ಲ. ಇದು ಒಟ್ಟು ಹ್ಮ್
ಇಲ್ಲೇ ಒಟ್ಟಾಕ.
ಹ್ಮ್ ಇಲ್ಲಿ ಹುಲ್ಲೊಟ್ಟಕ್ಕೆ ಇಲ್ಲಿ ಅದು ರೆಡಿ ಮಾಡಿದ್ವಿ. ಯಾಕಂದ್ರೆ ಹಂಗೆ ಇಟ್ರೆ ಅದು ಒಂಥರ ಪೌಡರ್ ಆದಂಗ ಆಗುತ್ತೆ, ಚೆನ್ನಾಗಿರಲ್ಲ ಹುಲ್ಲು.
ಹ್ಮ್
ನಾವು ಜಾಸ್ತಿ ಬಳಸಲ್ಲ ಹುಲ್ಲು, ಏನಿದ್ರು ಅದು ಎಮರ್ಜೆನ್ಸಿ ಪರ್ಪಸ್ಗೆ ಇನ್ನ ಸೆಬ್ಬೆ ಹಾಕಿರ್ತೀವಿ.
ಹ್ಮ್
ಸೊ ಹಂಗಾಗಿ ಇದನ್ನ ಈಗ ನಾನು ಹೊಸ್ದಾಗ್ ಮಾಡ್ಬೇಕಂತ ಹುಣಸೂರ್ಗೆ ಹೋಗಿ ತಮ್ಮಯ್ಯರ ಹತ್ರ ನೋಡಾದ್ಮೇಲೆ, ತಮ್ಮಯ್ಯರ ಹತ್ರ ಅನ್ನೋದ್ಕಿಂತ ನಂದು ಪ್ಲಾನಿಂಗ್ ಇತ್ತು, ಹಿಂಗುಂಡಿ ಮಾಡ್ಲೇಬೇಕು, ನಾನು ನೀರ್ ಇಲ್ಲಿ ನಿಲ್ಲಿಸ್ಲೇಬೇಕು ಅಂತ ಮೊದ್ಲು ಅಲ್ಲಿ ಮಾಡ್ಸೋಣ ಅಂತ ಅನ್ಕೊಂಡಿದ್ದೆ. ಅಲ್ಲಿ ಬೇಡ, ಇಲ್ಲೇ ಚೆನ್ನಾಗೈತೆ ಅಂತ ನಮ್ಮ ಅಪ್ಪಾಜಿ, ಇಲ್ಲಿ ನೀರ್ ಬರುತ್ತೆ, ಇಲ್ಲಿ ಹಳ್ಳ ಐತೆ, ಇಲ್ಲಿ ಮಳೆ ಬಂದ್ರೆ ಫುಲ್ ನೀರ್ ಬರುತ್ತೆ, ಹಂಗಾಗಿ ಇಲ್ಲಿ ಮಾಡಿಸ್ದೆ.
ಹ್ಮ್
ಇದು ಎಷ್ಟೆಷ್ಟು ಅಡಿ ಐತೆ ಅಂತ ಗೊತ್ತಿಲ್ಲ, ಹತ್ತತ್ರ ಒಂದ್ ಇಪ್ಪತ್ತೈದ್ರ ಮ್ಯಾಲ ಬರ್ಬೋದು ನೋಡಿದ್ರೆ. ಇಪ್ಪತ್ತೈದು ಇಪ್ಪತ್ತೈದು ಬರ್ಬೋದು, ಆಳನು ಒಂದ್ ಇಪ್ಪತ್ತಡಿನೇ ಬರ್ಬೋದು, ಅಷ್ಟು ಆಳ ಐತೆ. ಇಪ್ಪತ್ತಡಿ ಅಲ್ಲ, ಒಂದ ಹದಿನೈದು ಅಡಿ ಅಂತೂ ಇರ್ಬೋದು ನಮ್ಮ ಪ್ರಕಾರ. ಅಗ್ಲನು ಜಾಸ್ತಿ ಐತೆ. ಇದು ಗೋಡ್ ಹೊಡ್ಸಿದೀನಿ ಏನಕ್ಕೆ ಅಂದ್ರೆ ಅಲ್ಲಿ ತಮ್ಮಯ್ಯರು ನೆಲಕ್ಕೆ ಗೋಡ್ ಹೊಡೆದ್ರೆ ನೀರ್ ಹಿಂಗಲ್ಲ ಅಂದಿದ್ರು. ನಂದು ಏನ್ ಕಾನ್ಸೆಪ್ಟ್ ಐತೆ ಅಂದ್ರೆ ಇದನ್ನ ಫುಲ್ ಇಲ್ಲೆಲ್ಲ ಸುತ್ತ ಮರಗಳು ಹಾಕಿ ನೆರಳು ಮಾಡಿ ಅದ್ರ ಹಣ್ಣಿನ ಗಿಡಗಳು ಅಥವಾ ಏನಾದ್ರು ವೇಸ್ಟ್ ಎಲ್ಲ ನೀರೊಳಕ್ಕೆ ಬಿದ್ದು ಅದು ಕರ್ಗಿ ಯಥೇಚ್ಛವಾಗಿ ಫರ್ಟೈಲ್ ಆಗಿ ಅದನ್ನ ತೋಟಕ್ಕೆ ಶಿಫ್ಟ್ ಮಾಡ್ಕೊಂಡು ಮತ್ತೆ ಇದ್ರೊಳಕ್ಕೆ ಮೀನು ಬಾತುಕೋಳಿ, ಆಮೇಲೆ ಇದ್ರ ಸುತ್ತ ಫುಲ್ಲು ಇದೇನು ಪಟ್ಟೆ ಇದೆ ಪಟ್ಟಿಗೆ ಫುಲ್ ಫೆನ್ಸಿಂಗ್ ಮಾಡಿಸಿ ಕೋಳಿ ಸಾಕಿ ಅದು ಮನೆ ಪರ್ಪಸ್ಸಿಗೆ ಮಾಡೋಣ ಅಂತ ಇದ್ದೀನಿ. ಇಲ್ಲ ಅದೇನೆ ಇದ್ರ ತರ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಲ್ಲಿ ಇದ್ರೊಳಗೆ ಫಿಶ್ ಪಾಂಡು ಮತ್ತೆ ಅದ್ರ ಕೆಳಗಡೆ ಪೋಲ್ ಹಾಕಿ ಆ, ಕೋಳಿ ಸಾಕೋಣ ಅಂತ ಐತೆ. ಇಲ್ಲಿ ಶೆಡ್ ಮಾಡಿ ಅದನ್ನ ಪ್ಲಾನಿಂಗ್ ಅಲ್ಲಿ ಐತೆ. ಫೈನಾನ್ಸ್ ಪ್ರಾಬ್ಲಮ್ ಇರೋದ್ರಿಂದ ಸುಮ್ಮನೆ ಇದ್ದೀನಿ. ಅಲ್ಲಿ ನೋಡಿ ಅದು ನೇರ್ಲೆ ಗಿಡ. ಬನ್ನಿ ಬನ್ನಿ ತೋರಿಸ್ತೀನಿ ನನ್ನ ತೋಟದಲ್ಲಿ ಏನೇನು ಹಾಕಿದ್ದೀನಿ ಅಂತ.
ನಡೀರಿ, ಬರ್ತಾ ಇದೀವಿ.
ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ, ಹುಷಾರು ಬಿದ್ದಿದ್ದೀರಾ.
<laughs>
ನೋಡಿ ಇದು ನೇರ್ಲೆ ಗಿಡ. ಹಾ ಇದನ್ನ ನಮ್ಮ ಮಾವ ತಂದು ಕೊಟ್ಟಿದ್ದ, ಅವನೆಲ್ಲೋ ಗಾಡಿಗೆ ಹೋಯ್ದ್ನಂತೆ.
ಹಾ. ಹ್ಮ್.
ಇದ್ರ ಎಲೆ ಎಷ್ಟು ಒಂದ್ ಇದ್ರಷ್ಟ ಬರುತ್ತೆ, ಇದು ಹೊಸ ಚಿಗುರು ಇರೋದ್ ನೋಡಿ, ಇದು ಎಷ್ಟಾಗ್ಲ ಇದೆ ಎಲೆ.
ಹ್ಮ್ ದೊಡ್ಡದು.
ನೇರ್ಲೆ ಹಣ್ಣು ದಪ್ಪ ಬರುತ್ತೆ. ಆಮೇಲೆ ಇದ್ರಡಿ ನೋಡಿ ಇಲ್ಲಿ, ಆ ಇಲ್ಲಿ ರೇಷ್ಮೆ ಎಲ್ಲ ಇದು ರೇಷ್ಮೆದಿಲ್ಲಿ ಕೆಳಗಡೆ ಕಡಿಕೆ ನೋಡಿ, ಇಲ್ಲಿ ರೇಷ್ಮೆದು ನಮ್ದು ವೇಸ್ಟ್ ಬರುತ್ತಲ್ಲ ಎಲ್ಲ ಇದಕ್ಕೆ ಅಡಿಗೆ ಹಾಕಿದ್ ನೋಡಿ ಯಾವ ತರ ಐತೆ ಮಣ್ಣು ನೋಡಿ ಇಲ್ಲಿ ಫುಲ್ ಹೆಂಗೆ ಪೌಡ್ರ್ ಪೌಡ್ರ್ ತರ ಐತೆ. ಆಮೇಲೆ ಇದನ್ನ ಇದು ಗೆಣಸು, ಗೆಣಸು ಏನಕ್ಕೆ ಹಾಕಿದೀನಿ ಅಂತ ಅಂದ್ರೆ ಇದ್ರ ಸುತ್ತ ಕಳೆ ಅವಾಯ್ಡ್ ಮಾಡಕ್ಕೆ ಗೆಣಸು ಹಾಕಿದೀನಿ.
ಹ್ಮ್.
ಮತ್ತೆ ಆ ಗೆಣಸು ಏನಾಗುತ್ತೆ ಅಂತಂದ್ರೆ ಸ್ವೀಟ್ ಅಂಶ ಇರುತ್ತಲ್ಲ ಅದ್ರ ಸುತ್ತ ಅದು ಹಾಳಾದಾಗ ಮತ್ತೆ ಅದು ಫರ್ಟೈಲ್ ಆಗಿ ಮತ್ತೆ ಇದಕ್ಕೆ ಬಿಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಅವಾಗ ಏನಾಗುತ್ತೆ ಅಂದ್ರೆ ಅದು ಗೆಣಸು ಅದು ಸ್ವೀಟ್ ಅಂಶ ಇರುತ್ತಲ್ಲ ಅದೇ ಮಾಡ್ತಿ ಗಿಡ ಕೊಡುತ್ತೆ.
ಹ್ಮ್.
ಆ ಗಿಡದಿಂದ ಬಿಡೋ ನೇರಳೆ ಹಣ್ಣು ಇನ್ನೂ ಸ್ವೀಟ್ ಆಗಿ ಬರುತ್ತೆ. ಆ ಪರ್ಪಸ್ ಇಂದ ನಾನು ಗೆಣಸು ಹಾಕಿದೀನಿ.
ಹ್ಮ್. ಹ್ಮ್.
ಆ, ಬನ್ನಿ ನೋಡಿ ಇಲ್ಲೆಲ್ಲ ಫುಲ್ಲು ಅಡಿಕೆಗೂ ಅಷ್ಟೇನೆ. ಅಡಿಕೆ ಸ್ವೀಟ್ ಬೇಡ ನನಗೆ.
<laughs> ಖಾರ ಬೇಕಾ?
ಅಡಿಕೆ ಬೀಡ ಹಾಕ್ಬೇಕಾದ್ರೆ ನಾವು ಎಲೆ ಅಡಿಕೆ ಹಾಕ್ಬೇಕಾದ್ರೆ ಅಡಿಕೆಗೂ ನಾವು ಬೆಲ್ಲ ಸಕ್ಕರೆ ಯೂಸ್ ಮಾಡ್ತೀವಲ್ಲ, ಹಂಗಾಗಿ ನಾನು ಡೈರೆಕ್ಟ್ ಅಡಿಕೆಗೆನೆ ಆ ಗೆಣಸು ಹಾಕ್ಬಿಟ್ರು ಡೈರೆಕ್ಟ್ ಸ್ವೀಟ್ ಅಡಿಕೆಗೆ ಕೊಡ್ತಾ ಇದ್ದೀನಿ.
ಹ್ಮ್. <laughs> ಇದು ಗೆಣ್ ಇದು ಹಾ.
ಇದು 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 ಗೆಣಸಿದೆ ಇದು. ಆ ಇದನ್ನ ಇದು ಈಗಿನ್ನ ಸಣ್ಣದಲ್ವಾ, ಇದು ದೊಡ್ಡಾಗಿ ಗೆಳ ಗೆಡ್ಡೆ ಆಗುತ್ತೆ ಇಷ್ಟಪ್ಪವ.
ಹ್ಮ್. ಹ್ಮ್.
ಇದೇನಾಗುತ್ತೆ ಅದು ಕರಗ್ಬಿಟ್ಟು ಆವಾಗ ಇದು ಅಡಿಕೆ ಕೊಡುತ್ತೆ.
ಹ್ಮ್. ಹ್ಮ್.
ಅಡಿಕೆ ಏನಾಗುತ್ತೆ ಅದು ನಾವು ಎಲೆ ಅಡಿಕೆ ಹಾಕ್ಬೇಕಾದ್ರೆ ಸಕ್ಕರೆ ಹಾಕೋತೀವಲ್ಲ, ಅದು ಸಕ್ಕರೆನ ಡೈರೆಕ್ಟ್ ಆಗಿ ಹಾಕೊಂಡ್ರೆ ಶುಗರ್ ಬರುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ನಾವು ಅದನ್ನ ಶುಗರ್ ಈಗ ಎಲ್ಲ ರೋಗದಿಂದ ಎಲ್ಲ ಶುಗರ್ ಪೇಷಂಟ್ಗಳು ಜಾಸ್ತಿ ಆಗಿದ್ದಾರೆ.
ಹ್ಮ್.
ಹಂಗಾಗಿ ಈ ತರ ಗೆಣಸನ್ನ ಅಡಿಕ್ ಹಾಕೋದ್ರಿಂದವ ಅಡಿಕೆಗೆ ಡೈರೆಕ್ಟ್ ಆಗಿ ಶುಗರ್ ಹೋಗುತ್ತೆ.
ಹ್ಮ್. <laughs> ಹ್ಮ್.
ಮಾಡ್ಕೊಳ್ಳಿ ಅದ್ ವಿಡಿಯೋನ, ಫುಲ್ ಚೆನ್ನಾಗೈತೆ
ಮಾಡ್ತಿದ್ದೀನಿ.
ನೀನು ಸುಮ್ಮನೆ ಹೇಳ್ತಿದ್ಯಾ, ನಿಜ ಹೇಳ್ತಿದ್ಯಾ?
ಅದೇನೋ ಸುಮ್ನೆ ಹಂಗಲ್ಲ.
ಅದು ಸುಮ್ ಸುಮ್ಮನೆನಾ?
ಹ್ಞೂ, ಅದೇನಾರ ಅಂದ್ಕೊಳ್ಳಿ, ಹೆಂಗಾರ ಕಮೆಂಟ್ ಮಾಡ್ಕೊಳ್ಳಿ.
ಹಾಂ.
ಸೊ ಹಂಗಾಗಿ ಆ ಈ ಅಡಿಕೆ ಹಾಕೊಳ್ಳೋರು, ಇದು ನಂಗೆ ಬೇರೆ ಕಡೆ ಸಿಗುತ್ತೆ ಹೆಂಗ ಗೊತ್ತಿಲ್ಲ, ನಮ್ ತೋಟದಿಂದ ಈ ಅಡಿಕೆ ಹಾಕೋಣವ್ರು ಅವ್ರ ಎಲೆ ಅಡಿಕೆಗೆ ಸಕ್ಕರೆ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ. Guys, ಇದು ಎಷ್ಟು ನಿಜನೋ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ, ಸುಮ್ಮನೆ ಹೇಳ್ತಿದ್ದಾರೆ ನಮ್ಮಣ್ಣ. ಗೆಣಸಿಂದು ಮೇನ್ ಉದ್ದೇಶ ಮೇ ಬಿ ಅದು ಅದ್ರ ಪಕ್ಕ ಎಲ್ಲ ಕಳೆ ಹುಟ್ಬಾರ್ದು ಅನ್ನೋದಷ್ಟೇ ಉದ್ದೇಶ ಉದ್ದೇಶ ಆಗಿರುತ್ತೆ.
ಸೂಪರ್ ಕಡ್ಡಿ ಹಾಕಿದೀನಿ. ಇದನ್ನ ಆಕ್ಚುಲಿ ಅಕ್ಷಯಕಲ್ಪದಿಂದ ಕಡ್ಡಿ ತಗೊಂಬಂದ್ ಹಾಕಿದ್ದಾರೆ, ಫಾರ್ಮರ್ಸ್ ಹಾಕಿದ್ರು ಹೋಗಿತ್ತವ ಇದೆಲ್ಲದನ್ನು.
ಹ್ಞೂ
ಆಮೇಲೆ ನಮ್ಮೂರವ್ರ ಹತ್ರ ಇಸ್ಕೊಂಬಂದ್ ಹಾಕಿದ್ದೆ. ತಳಿ ಯಾವ ಅಂತ ನನಗೆ ಯಾವ್ದೇ ಕಾರಣಕ್ಕೂ ಗೊತ್ತಿಲ್ಲ. ಇಲ್ಲೆಲ್ಲ ನಮ್ಮ ಎಮ್ಮೆ ಕಟ್ಟಿ ಇಲ್ಲೆಲ್ಲ ಬಾಳೆ ಹಾಕಿದೀನಿ ಸುತ್ತವ. ಬಾಳೆ ಹಾಕಿರೋ ರೀಸನ್ ಏನಂದ್ರೆ, ಆ ನನಗೆ ನೆರಳು ಬೇಕು ತೋಟಕ್ಕೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಬಾಳೆ ನೆರಳಿಗೋಸ್ಕರ ಹಾಕಿದೀನಿ. ಆಮೇಲೆ ನೋಡಿ, ನಾನು C O F S four ಅಂತ ಹೇಳಿದ್ನಲ್ಲ,
main ಅಡಿಕೆ ಅಡಿಕೆ ಗಿಡಕ್ಕೆ ನೆರಳ್ಬೇಕಂತ ಹಾಕಿರೋದಲ್ವಾ ಬಾಳೆ?
ಹ್ಮ್ C O F S four ಅಂತ ಹೇಳಿದ್ನಲ್ಲ, ಇದೇ ಸೆಬ್ಬೆ.
ಹ್ಞೂ ಹ್ಞೂ
ಇದು ನೀರ್ನು ಬಿಟ್ಟಿಲ್ಲ, ಗೊಬ್ಬರನೂ ಹಾಕಿಲ್ಲ. ಒಂದನೇ ಬ್ಯಾಚ್ ಇದು, ಮೊದಲನೇದು. ಆ ಕಡೆ ಸೈಡ್ ಕಾಣಿಸ್ತಾ ಇದೆಯಲ್ಲ, ಅದು ಮೊದಲನೇ ಬ್ಯಾಚು.
ದೊಡ್ಡದು. ಹಾಂ.
ಇದು ಸೆಕೆಂಡ್. ಇದು ಇದು ರೆಡ್ ನೇಪೇರ್ ಅಂತವ.
ಹ್ಞೂ
ಇದನ್ನು ಸುತ್ತ ಹಾಕಿದೀನಿ. ಆಕ್ಚುಲಿ ಇದು ಸಣ್ಣದ್ರಲ್ಲಿದ್ದಾಗ ಸಖತ್ ನೀರಿನಂಶ ಇರುತ್ತೆ, ಆಮೇಲೆ ದೊಡ್ಡದಾಗ ಕಡ್ಡಿ ತರ ಆಗುತ್ತೆ.
ಹ್ಞೂ
ಆಮೇಲೆ ಇಲ್ಲಿ ಬನ್ನಿ, ನಿಮಗೆ ಇನ್ನೂ ಇಂಪಾರ್ಟೆಂಟ್ ಅಂತ ಅಂದ್ರೆ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಆ ಕಡೆ ಈ ಕಡೆ ಸೈಡಲ್ಲಿ ಎರಡ್ ಕಡೆನೂ ಅಡಿಕೆ ಹಾಕಿದೀನಿ ನೋಡಿ ಇಲ್ಲಿ.
ಹ್ಞೂ
ಇಲ್ಲಿ ನೋಡಿ, ಇಲ್ಲೊಂದು ಇದು ಉದಿ, ಇದು ಮೇನ್ ಉದಿ ನೋಡಿ, ಇಲ್ಲೊಂದು ಅಡಿಕೆ ಹಾಕಿದೀನಿ, ಮತ್ತೆ ಆ ಕಡೆ ಸೈಡ್ ಅಡಿಕೆ ಹಾಕಿದೀನಿ.
ಹ್ಞೂ ಹ್ಞೂ
ಇದು ಏನ್ ಅಮ್ಮಮ್ಮ ಅಂದ್ರೆ ಒಂದ್ ಐದು ಅಡಿ ಇರ್ಬೋದು. ಏನಕ್ಕೆ ಈ ತರ ಹಾಕಿದೀನಿ ಅಂತ ಅಂದ್ರೆ, ನಮ್ಮ ಮನೇಲಿ ನಾನು ಝೀರೋ ಕಲ್ಟಿ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಬೇಕಂತ ನನ್ನ ಆಸೆ, ಬಟ್ ನಮ್ಮ ಮನೇಲಿ ಸಪೋರ್ಟ್ ಮಾಡಲ್ಲ. ಸೊ ಹಂಗಾಗಿ ಅಲ್ಲೆಲ್ಲವ ರೋಟ್ ಹೊಡೆದು ಹಾಳು ಮಾಡ್ತಾರೆ ಸಾಗೆನಲ್ಲವ. ಅದಕ್ಕೆ ನಾನೇ ಮಾಡ್ತೀನಿ ಅಂದ್ರೆ ಸಾಗೆನ ಇಲ್ಲಿ ನೋಡಿ, ಇಲ್ಲಿ ಉದಿ ಮೇಲೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಉದಿ ಮೇಲೆ ಹಾಕಿ ನೋಡಿ, ಇಲ್ಲಿ ಅಲೆ ಇದನ್ನ ಹಾಕಿ ಒಂದ್ ಎರಡ್ ಮೂರ್ ತಿಂಗಳಾಯ್ತು, ಅಲ್ಲೇ ಗೆದ್ಲೆ ನೋಡಿ, ಅಲ್ಲೇ ಕರ್ಗೆ ಹಾಕೈತೆ, ಕರಗ್ಸೈತೆ ಫುಲ್ ಗೆದ್ಲೆತ್ತಿ.
ಹ್ಞೂ ಹ್ಞೂ
ಸೊ ಹಂಗಾಗಿ ಈ ಪ್ಯಾಟ್ರನ್ ಮಾಡೋಣ ಅಂತ ಅನ್ಕೊಂಡಿದೀನಿ ಇದನ್ನ. ನೋಡಿ ಅಲ್ಲೆಲ್ಲ ಎಡೆಮಟ್ಟೆ ಹಾಕಿದ್ವಿ, ಅವೆಲ್ಲ ಇದು ಆಗ್ಯವೆ. ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಅಡಿಕೆ ಒಂದ್ ಸ್ವಲ್ಪ ಇಷ್ಟಪ್ಪ ಆದ್ರೆ ಗೆಪ್ಪೆ, ಅವಾಗ ನಾವ್ ಇಲ್ಲಿ ಎಷ್ಟು ಸ್ವಾಗೆ ಹಾಕಿದ್ರು ಅದೇನೋ ಪ್ರಾಬ್ಲಮ್ ಆಗಲ್ಲ.
ಹ್ಞೂ
ಇದು ಪ್ಯೂರ್ಲಿ ನ್ಯಾಚುರಲ್ ಪ್ರೋಸೆಸ್ ಅಲ್ಲಿ ಬೆಳೆಯುವಂಥದ್ದು ಇದು. ಆಮೇಲೆ ಇನ್ನ ಬನ್ನಿ ಅಲ್ಲಿ ತೋರಿಸ್ತೀನಿ. ಆಮೇಲೆ ಇದು ಇದ್ ನೋಡಿ, ಇದು ಏನಂತಂದ್ರೆ ಇದನ್ನ ಗೊಬ್ಬರದ ಕಡ್ಡಿ ಹಾಕ್ತಾರಲ್ಲ, ಹಾ ನಾವೇನ್ ಗೊಬ್ಬರದ ಕಡ್ಡಿ ಹಾಕಿಲ್ಲ, ಹಾ ಅದೇ ನ್ಯಾಚುರಲಿ ಹುಟ್ಟಿದೆ, ಹಂಗೆ ಬಿಟ್ಟಿದೀವಿ, ಇದನ್ನೇನ್ ಕ್ಲೀನ್ ಮಾಡಕ್ ಹೋಗಿಲ್ಲ.
ಹ್ಞೂ ಏನಿದು?
ಆ ಗೊಬ್ಬರದ ಕಡ್ಡಿ ಅಂತಾರೆ ನೋಡಿ, ಗ್ಲಿರಿಸಿಡಿಯಾ ಅಂತಾರೆ ಇಂಗ್ಲಿಷ್ ಅಲ್ಲಿ.
ಅದು ಹ್ಞೂ
ಅದು ಇದು ಏನ್ ಮಾಡುತ್ತೆ ಅಂದ್ರೆ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ಇದನ್ನೇನಿಲ್ಲ, ಈ ತರ ಹಿಂಗ್ ಮುರ್ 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 ಮುರ್ದು ಹಿಂಗ್ ಹಾಕೋದು ಅಷ್ಟೇ ಗಿಡದ ಬಡ್ಡಿಗೆ.
ಹ್ಞೂ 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 ಹೇಳು,
ಆಮೇಲೆ ನೋಡಿ ಇದು ಮುಟ್ಟಿರ್ಮುನಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇದನ್ನ ಹಾಕಿದ್ದೆ ನಮ್ಮ ಮನೆಗೆ ಅಂತ ಹಾಕೊಂಡಿದ್ದೆ ಸ್ಯಾಂಪಲ್ಗೆ.
ಏನದು?
ನಮ್ಮ ಎಮ್ಮೆ ಕಿತ್ಕೊಂಬಂದು ತಿಂದಾಕೈತೆ ಅರುಷ್ಣವ.
ಅರಿಶಿನ.
ನಾ ಹಿಂಗ್ ಕಿತ್ತಿತ್ತಂತೆ, ನಮ್ಮ ಅಮ್ಮ ಹತ್ತೂರೈತೆ, ನೀರು ಇದಿಲ್ಲ, ಒಣಗಿ ಐತೆ. ಆಮೇಲೆ ಇದು ಇಲ್ಲಿ ನೋಡಿ, ಇದು ಇದೇನ್ ಗೊತ್ತಾ? ಇದು ಗೊತ್ತಿಲ್ವಾ?
ಹ್ಞೂ ಹ್ಞೂ ನಿಂಗೂ ಗೊತ್ತಿಲ್ವಾ?
ಅದಿದು ಅದು ಹ್ಮ್ ಎಂಥದ್ದು ರೆಡ್ ಸ್ಯಾಂಡಲ್ ಅಂತಾರೆ ನೋಡಿ, ರಕ್ತ ಚಂದನ, Pushpa film two, Pushpa Pushpa film ಅದು ಇದು ಅದೇ ನಿಜನೇ.
ಹೂವ ಹೂವ. ಹ್ಞೂ ನಿಜನಾ?
ಅದು ರೆಡ್ ಸ್ಯಾಂಡಲ್, ಅದನ್ನ ಹಾಕಿದ್ದೀನಿ, ಸುಮ್ಮನೆ ಹಾಕಿದ್ದೀನಿ ನೋಡಿ.
ಹ್ಞೂ
ಇದು ಚೆಂಡು ಹೂವ. ಇದು ಏನಕ್ಕೆ ಇದನ್ನ ಹಾಕಿದ್ದೀನಿ ಅಂದ್ರೆ ಇದನ್ನ ಇದಕ್ಕೆ ತುಂಬಾ ಶಕ್ತಿ ಇದೆ.
ಅನ್ವಾಂಟೆಡ್ ಬ್ಯಾಕ್ಟೀರಿಯಾಗಳಿರುತ್ತೆ ನೋಡಿ, ಅದನ್ನ ಇದು ಅಟ್ರಾಕ್ಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಂಗೆ ಕಿಲ್ ಮಾಡುತ್ತೆ ಅದು. ಆಮೇಲೆ ನೋಡಿ ಇಲ್ಲಿ ಕಬ್ಬು ಹಾಕಿದೀನಿ, ಇದು ಕಬ್ಬಿದು.
ಹ್ಮ್ ಹ್ಮ್
ಹಾ, ಇದು ವೈಟ್ ಕಬ್ಬು ಇಲ್ಲಿದೆ ನೋಡಿ, ಇದು ವೈಟ್ ಕಬ್ಬಿದು.
ಹ್ಮ್
ಆ, ನೋಡಿ ಇದು ಬ್ಲ್ಯಾಕ್ ಕಬ್ಬು, ಇದು ದೇವಸ್ಥಾನದಲ್ಲಿ ಕೊಟ್ಟಿದ್ರು, ಅದನ್ನ ತಗೊಂಬಂದು ಊರಿದ್ದೆ ನೋಡಿ.
ಹ್ಮ್ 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 ಅದೇ ಡಿಫ್ರೆನ್ಸ್ ವೈಟ್ ಕಬ್ಬಿಗೂ ಬ್ಲಾ ಬ್ಲ್ಯಾಕ್ ಕಬ್ಬಿಗೂ?
ಇದು ಚಿಗುರು ಹೊಡೆದಿದೆ. ಆಮೇಲೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕಲರ್ ಚೇಂಜ್ ಬರುತ್ತೆ, ಇದು ವೈಟ್ ಬರುತ್ತೆ, ಹಸ್ರು ಬರುತ್ತೆ, ಅದು ಫುಲ್ ಬ್ಲ್ಯಾಕ್ ಬರುತ್ತೆ.
ಹ್ಮ್ Taste wise?
Taste wise black ಚೆನ್ನಾಗಿರುತ್ತೆ.
ಹ್ಮ್
ಆಮೇಲೆ ನೋಡಿ ಇದು ಡ್ರ್ಯಾಗನ್ ಫ್ರೂಟು. ನನ್ನ ತಮ್ಮ ಅವ್ನ ಫ್ರೆಂಡ್ ಊರಿಗೆ ಹೋಗಿದ್ದ ಜಾವಗಲ್ ಹತ್ರವ, ಅವಾಗ ತಗೊಂಬಂದಿದ್ದ.
ಹ್ಮ್ ಹ್ಮ್
ಎರಡು ಊರ್ನಿದ್ದೆ, ಒಂದು ಚಿಗುರೈತೆ, ಈ ಥರ ಈ ಥರ ಇತ್ತು ಒಂದು. ಇದು ನೋಡಿ, ಇದು ಇಷ್ಟುದ್ದ ಬೆಳೆದಿದ್ದೆ.
ಹ್ಮ್ ಇನ್ನೊಂದು ಬಡ್ ಬಿಟ್ಟಿದೆ.
ಆಮೇಲೆ ಇದು ಈ ಥರ ಐತೆ ನೋಡಿ, ಇದು ಇನ್ನೂ ಒಡೆದಿಲ್ಲ, ಅದು ಡ್ರೈ ಆಗಿಲ್ಲ, ಒಡೆದು ಇಲ್ಲ, ಮೊಳಕೆ ಗೊತ್ತಿಲ್ಲ ಅದೇನಾಯ್ತೆ ಅಂತ.
ಹ್ಮ್
ಇದೊಂದು ಮಾತ್ರ ಹುಟ್ಟಿದೆ.
ಹ್ಮ್
ಇದು pink pink colour dragon fruit ಇದು.
ಹ್ಮ್ ಹ್ಮ್
ಆಮೇಲೆ ಹಾ ಅಲ್ಲೊಂದಿದೆ, ಬನ್ನಿ ತೋರಿಸ್ತೀನಿ ಅಲ್ಲಿ. ಇದು ಒಂದ್ ತಿಂಗಳಲ್ಲಿ ಬಿಡುತ್ತಂತೆ.
ಏನು?
ಆ ಇದು I think ಹ್ಮ್ ಇದು ತೈವಾನ್, ಇದು ತೈವಾನ್ ಸೀಬೆ ಇದು.
ಎಲ್ಲಿದೆ?
ಇದು ನೋಡಿ, ಇದು ತೈವಾನ್ ಸೀಬೆ.
ಹಾ, ಸೀಬೆಹಣ್ಣು.
ತಂದಾಗ ಸಣ್ಣದಾಗಿತ್ತು, ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ತೈವಾನಿಂದ ತರಿಸಿರೋದು ನಾನು ಇದನ್ನ.
ಹ್ಮ್
ಹಾ ಆಮೇಲೆ ಅಲ್ಲೊಂದು ಜಪಾನ್ ಇದೆ, ಬನ್ನಿ ತೋರಿಸ್ತೀನಿ. ಅಂದ್ರೆ ಇನ್ನ ನಂದು ತುಂಬಾ ಪ್ಲಾನಿಂಗ್ ಇದೆ, ಬಟ್ ಅಂದ್ರೆ ಈಗ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋದ್ರಿಂದ ಇಷ್ಟು ನಾನು ಮಾಡ್ಕೊಂಡಿದ್ದೀನಿ.
ಹ್ಮ್
ಹಾ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇದು ಜಪಾನು ನೋಡಿ, ಇದು ಇದು ಜಪಾನ್, ಇದು ಇಲ್ಲೈತೆ ನೋಡಿ ಇದು.
ಹ್ಮ್ ಸೀಬೆ. ಹ್ಮ್
ಆ ತೈವಾನು ಜಪಾನ್ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಅದು ಕುಡಿ ಹೊಡೆದಿತ್ತಲ್ಲ, ಅವ್ರು ಹೇಳಿದ್ರು ನರ್ಸರಿ ನನಗೆ, ಅದು ತೈವಾನ್ ಇದು ಜಪಾನ್ ಅಂತ ಹಂಗ ಗೊತ್ತು ಅಷ್ಟೇ, ಇನ್ನೇನು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನೋಡಿ ಇದು ಕಡ್ಡಿ, ಇದು ಇದು ಜಪಾನು. ಈಗ ನಾವು ಸೀಬೆಹಣ್ಣು ತಿನ್ನಕ್ಕೆಲ್ಲ ಜಪಾನ್ಗೆ ತೈವಾನ್ಗೆಲ್ಲ ಹೋಗಕ್ಕಾಗಲ್ವಲ್ಲ, ಹಂಗಾಗಿ ಅದನ್ನೇ ಇಲ್ಲಿ ಹಾಕಿದ್ದೀನಿ
ಹ್ಮ್ <laughs> ಆಮೇಲೆ ಇನ್ನೇನೇನಿದೆ ತೋರ್ಸ್ ಬರ್ರಿ.
ನೋಡಿ. ಅಲ್ಲಿ ಅಡಿಕೆ ನಾಟಿ ಮಾಡಿದ್ದೀನಿ. ಹಾ
ಹ್ಮ್
ಅಂಕಲ್ ಚೆನ್ನಾಗಿದ್ದೀರಾ? ಓ ಏನೋ ಹಿಂಗಿದ್ದೀವಪ್ಪ,
<laughs>
ಸುಮ್ಮನೆ ಆಡ್ತಾ ಇದ್ದೀವಿ.
ಗೈಸ್ ಇಲ್ಲಿ ನೋಡಿ, ಇದು ನಮ್ ಗುಂಡಣ್ಣ. ಬರೀ ಹಸುಗಳ್ದು ಮೂಗ್ದಾರನ್ನ.
ನೀನಲ್ಲ ಮಾತಾಡ್ಸೋದು, ನಾ ಮಾತಾಡ್ಸ್ಬೇಕು.
ಹಾ ಹೇಳಿ ತೋರ್ಸು.
ಅಯ್ ಗುಂಡ ನೋಡಿ, ಇದು ನಮ್ಮ ನಾನ್ ಪ್ರೀತಿಯಿಂದ ಸಾಕಿರೋ ನಾಯಿ ಇದು.
ಹಾ
ಮೊದ್ಲು ಹಾ ನಂದು ಜೀವನ ಅಂತಾನೆ ಹೇಳ್ಬೋದು.
ನಾಯಿ ಅಲ್ಲ.
ಮೊದ್ಲು ಅಲ್ಲಿ ತಿಪ್ಟ್ರಲ್ಲಿ, ನಾವು ಮೊದ್ಲು ತಿಪ್ಟ್ರಲ್ಲಿ ಇದ್ದು, ಅಲ್ಲಿ ಸೇಮ್ ಇದೇ ತರ ಒಂದ್ ನಾಯಿ ಇತ್ತು, ಅದು ಗುಂಡ ಅಂತ ಹೆಸರಿಟ್ಟಿದ್ದೆ. ಅದು ಎಲ್ಲೋಯ್ತಂತ ಗೊತ್ತಿಲ್ಲ, ಅದಕ್ಕೆ ಇದನ್ನು ಗುಂಡ ಅಂತ ಇಕ್ಕಿದ್ದೀನಿ. ಇದು ಹೆಂಗೆ ಅಂದ್ರೆ ನಮ್ಮ ಅಂತಯಿಂದ ಬರಂಗಿಲ್ಲ, ಗಾಡಿ ಮೇಲೆ ಹೊತ್ಸೋ ತಕ ಬಿಡಲ್ಲ, ಅಡ್ಡಕ್ಕೆ ನಿಂತ್ಕೊಳತ್ತೆ ಅಂತ ಗುಂಡನ್ ಮಗ ಇದು. ಬರ್ಲ
ಮತ್ತೆ ಏನೇನ್ ತಲಾಟೆ ಮಾಡುತ್ತೆ ಇದು?
ಏನ್ ಮಾಡುತ್ತೆ ಅಂದ್ರೆ ಏನು ನೋಡಿ ನಿಮ್ಮನ್ನೇ ಅಲ್ಲಿ ನೋಡಿ.
ಹೇಯ್ <laughs> ಏ ಗುಂಡ,
ಹಾ ಮಾತ್ರ ಹೆಂಗೆ ಅಂದ್ರೆ ಒಂದೊಂದ್ ಪರ್ಸನ್ ಬಂದ್ರೆ ಬಿಡಲ್ಲ ಯಾರನ್ನೂ.
ಫ್ರೆಂಡ್ಲಿ ನೇಚರ್ ಮಾತ್ರ. ಬಾಗೊಂಡು ಹತ್ರ ಹೋಗ್ಬೇಡ್ರಿ, ಹುಷಾರು ಕಚ್ಚುತ್ತ ಮೇಲೆ ಬನ್ನಿ.
ಬಾ ಗುಂಡ, ಬಾ ಬಾ ಬಾ. ಹ್ಞೂ
ಆಮೇಲೆ ಈಗ ನಮಗೆ ವಿಟಮಿನ್ಸು ಮತ್ತೆ ನ್ಯೂಟ್ರಿಷನ್ಸ್ ಎಲ್ಲ ಕೊರತೆ ಇದೆಯಲ್ಲ, ಹಂಗಾಗಿ ನಾವ್ ಏನ್ ಮಾಡಿದೀವಿ ಅಂದ್ರೆ ನುಗ್ಗೆ ಹಾಕಿದೀವಿ ಇಲ್ಲಿ.
ಹಾಂ,
ಹಾ, ಹಿರಿಯರು ಹೇಳ್ತಾರಲ್ಲ ನುಗ್ಗೆ ತಿನ್ಬೇಕು, ಚೆನ್ನಾಗಿ ಸ್ಟ್ರೆಂತ್ ಆಗಿರ್ತೀವಿ ಅಂತ.
ನುಗ್ಗೆ ಗಿಡ. ಹ್ಞೂ
ಹಂಗಾಗಿ ನೋಡಿ ಇಲ್ಲಿ ನುಗ್ಗೆ ಗಿಡ ಹಾಕಿದೀನಿ ನೋಡಿ. ಅದ್ರ ಕೆಳಗೂ ನಾನು ಗೆಣಸು ಹಾಕಿದೀನಿ. ಹಾ, ಗೊತ್ತಾಯ್ತಾ? ನೋಡಿ ಇಲ್ಲಿ ನುಗ್ಗೆ ಹಾಕಿದೀನಿ.
ಗೆಣಸು ಹಾಕಿರೋ ಉದ್ದೇಶ?
ಅದಕ್ಕೆ ಇಲ್ಲಿ ಗೆಣಸು ಹಾಕಿರೋ ಉದ್ದೇಶ ಏನಂತಂದ್ರೆ, ಅಲ್ಲಿ ಹೇಳಿದ್ದು ಅಡಿಕೆಗೆ ಸ್ವೀಟ್ ಕಡಿಮೆ ಅಲ್ಲಿ ಅಂತ, ಇಲ್ಲಿ ನುಗ್ಗೆಗೆ ಸ್ವೀಟ್ ನಮಗೆ ಬೇಕಾಗಿಲ್ಲ.
ಹ್ಞೂ
ಇಲ್ಲಿ ಏನಕ್ಕೆ ನಾನು ಗೆಣಸು ಹಾಕಿದೀನಿ ಅಂತಂದ್ರೆ ಅದ್ರ ಸುತ್ತ ಕಳೆ ಹುಟ್ಟಬಾರ್ದು.
ಹ್ಞೂ
ಆಮೇಲೆ ಈಗ ಈಗ ಮಳೆ ಆಗುತ್ತಲ್ಲ, ಅಥವಾ ನಾವು ನೀರು ಅದು ಒಯ್ದಾಗ ಅಥವಾ ಇಬ್ನಿ ಬಿದ್ದಾಗ ಅದು ಡೈರೆಕ್ಟು ಬುಡಕ್ ಬಿದ್ದು ನೀರು ಆವಿ ಆಗ್ಬಾರ್ದು, ಹಸಿಯಾಗಿರ್ಬೇಕು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಅಲ್ಲಿ ಗೆಣಸು ಹಾಕಿದ್ದೀನಿ.
ನೀವು ಅದೇನು ಗೆಣಸೇನು ಕಿತ್ಕೊಂಡು ತಿನ್ನಲ್ಲ, ಜಸ್ಟ್ ಅದು
ಬೇಕಂದ್ರೆ ಈಗ ಅದೆಂತದ ಹಬ್ಬಕ್ಕೆ ಕೀಳ್ತಾರಲ್ಲ, ಯಾವ ಹಬ್ಬ ಅದು?
ಸಂಕ್ರಾಂತಿ ಹಬ್ಬ.
ಹ್ಞೂ, ಸಂಕ್ರಾಂತಿ ಹಬ್ಬದಲ್ಲಿ ಕೀಳ್ತೀವಿ ನಾವು, ಇನ್ನು ಫಸ್ಟ್ ಟೈಮ್ ಅಲ್ವಾ.
ಹ್ಞೂ
ನೋಡಿ ಇಲ್ಲಿ ಬೆಟ್ಟದ ನೆಲ್ಲಿಗೆ ಹಾಕಿದ್ದೀನಿ ಇದು.
ಇದು ಹ್ಞೂ ಹ್ಞೂ
ಹ್ಞೂ, ಇದು ಬೆಟ್ಟದ ನೆಲ್ಲಿ ಇದು. ಇದನ್ನ ಈಗ ಹಾಕಿರೋದಿನ್ನ. ಇವನ್ ಎಲ್ಲಿ ತಗೊಂಬಂದಿದ್ದೆ ಅಂದ್ರೆ ಅದು ಈಶಾ ಫೌಂಡೇಶನ್ ನೋಡಿ, ಅಲ್ಲೇ ಬಿದ್ದಿದೆ ಕವರು.
ಹಾಂ
ನಾನು ರಿಯೂಸ್ ಮಾಡೋಣ ಅಂತ ತೆಗ್ದಿದ್ದೆ, ಅದು ತೆಕ್ಕೊಂಡಿಲ್ಲ.
ಹ್ಞೂ
ಆ ಅದ್ ನೋಡಿ, ಅದು ಕವರ್ ನಾನು ಅರ್ದೇ ಇಲ್ಲ, ಆ ಥರ ಓಪನ್ ಮಾಡಿ ಹಾಕಿದ್ದೀನಿ ಅದನ್ನ.
ಹ್ಞೂ ಹ್ಞೂ
ಹಾ, ರಿಯೂಸ್ ಮಾಡಕ್ಕೆ ಅಂತ ಈಶಾ ಫೌಂಡೇಶನ್ ಅಂತ ತಗೊಂಬಂದಿದ್ದೆ. ಬರೀ ಮೂರು ರೂಪಾಯಿ ಸಸಿ ಇದು.
ಹ್ಞೂ
ಆಮೇಲೆ ನೋಡಿ ಇಲ್ಲಿ ಇದು, ಆಮೇಲೆ ಇಲ್ಲಿ ನೋಡಿ ಇಲ್ಲಿ ನಾಟಿ ಸೀಬೆ ಇದು. ಹಾ, ಏನಂದ್ರೆ ನಾವು ನಾಟಿ ಮರಿಬಾರ್ದಲ್ಲ.
ಯಾವುದು? ಹ್ಞೂ ಹ್ಞೂ ಇದು ಕೂಡ ಈಶಾ ಫೌಂಡೇಶನ್ನು.
ಹಾ, ಹ್ಞೂ ಹ್ಞೂ ಇದು ಈಶಾ ಫೌಂಡೇಶನ್ ಅಂತ ತಂದಿರೋದು. ಇದು ನಾಟಿ ಸೀಬೆ ನೋಡಿ ಇದು. ಹಾ, ಹಂಗಾಗಿ ಈ ಥರ ಆಗ್ತಾ ಇದೀವಿ.
ಹ್ಞೂ
ನಮ್ದು ತುಂಬ ಪ್ಲ್ಯಾನಿಂಗ್ ಇದೆ, ತೋಟದಲ್ಲೆಲ್ಲ ಏನೇನೋ ಮಾಡ್ಬೇಕಂತ ತುಂಬ ಕನ್ಸ್ಕೊಂಡಿದ್ದೀನಿ. ಆಮೇಲೆ ಸುತ್ತ ಅಲ್ಲಿ ಕ್ಯಾಮ್ರಾಗಳು ಹಾಕ್ಸಿದ್ದೀನಿ, ತೋಟಕ್ಕೆ ಯಾರು ಬರಬಾರ್ದಂತ.
ಹ್ಞೂ
ಆಮೇಲೆ ಇದು ನಮ್ಮ ಬೋರ್, ಇದೊಂದೇ ಇರೋದು ನಮ್ಮದು.
ಹ್ಞೂ
ಆಮೇಲೆ ನಾನು ಯಾವ ಥರ ಮಾಡಿದ್ದೀನಿ ಅಂದರೆ ನೋಡಿ ಇಲ್ಲಿ ಟೀ ಸಿಸ್ಟಮ್ ಮಾಡಿದ್ದೀನಿ ಎಲ್ಲ ತಕೊಂಡು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ ಟೀ ಇದೆಯಲ್ಲ, ಈ ಥರ ಸಿಸ್ಟಮ್ ಮಾಡಿದ್ದೀನಿ. ಎಲ್ಲ ಕಡೆನೂ ಟೀ ಇದೆ ಫುಲ್ ಎಲ್ಲ ಕಡೆನೂ.
ಹ್ಞೂ
ಅದನ್ನ ಯಾವ ಥರ ಅಂತ ಅಂದರೆ ಈಗ ನಾನು ಆಫ್ ಜೆಟ್ ಆ ಥರ ಮಾಡ್ಕೊಂಡಿದ್ದೀನಿ.
ಹ್ಞೂ
ಈಗ ಇಲ್ಲಿದೆಯಲ್ಲ, ನನಗೆ ನೀರು ಈ ಕಡೆ ಕೊಡಿಬಾರ್ದಲ್ಲ, ಹಂಗಾಗಿ ಅದು ಪಾರ್ಟ್ ಸೈಕಲ್ಲು ಅರ್ಧ ಹೊಡಿಯುತ್ತೆ ಮಾತ್ರ ಇಲ್ಲಿಗೆ, ಮತ್ತೆ ಈ ಕಡೆ ಸೈಡಿಗೆ ಮಾತ್ರ ಹೊಡಿಯುತ್ತೆ, ಈ ಕಡೆ ಸೈಡಿಗೆ ತಿರ್ಗಲ್ಲ.
ಹ್ಞೂ ಹ್ಞೂ
ಆ ಥರ ಜೆಟ್ಗಳು ನಾನು ತಗೊಂಬಂದಿರೋದು.
ಹ್ಞೂ
ಅವನ್ನೆಲ್ಲ ಆನ್ಲೈನಲ್ಲಿ ನಾನು ಬುಕ್ ಮಾಡಿಸ್ಕೊಂಡು ಅವಾಗಲೇ ತಗೊಂಬಂದಿದ್ದೆ. ಒಂದೊಂದಕ್ಕೆ ಆರ್ನೂರ ಏಳ್ನೂರು ರೂಪಾಯಿ ಬಿದ್ದಿತ್ತು.
ಹ್ಞೂ
ಇದು ಇಲ್ಲಿಂದ ಹತ್ತತ್ರ ಆ ಮರ ತಕ ಹೊಡಿಯುತ್ತೆ ಜೆಟ್ಟು.
ಹ್ಞೂ ಇಲ್ಲಿಗೆ ಫಿಕ್ಸ್ ಮಾಡಬೇಕಲ್ಲ ಈಟಿಗೆ?
ಕರೆಂಟ್ ಇದ್ದಿರೋ ತೋರಿಸಿದ್ದೆ. ಹಾಂ, ಇಲ್ಲಿ ಫಿಕ್ಸ್ ಮಾಡೋದು ಅದನ್ನ ಆ ಮರ ತಕ ಹೊಡಿಯುತ್ತೆ ಜೆಟ್ಟು.
ಹ್ಞೂ ಹ್ಞೂ
ನಾನು ರೈತರಿಗೆ ಹೇಳೋದಷ್ಟೇ, ನೀವು ನೀರುನ ನೀವು ಇನ್ಲೈನಲ್ಲಿ ಬಿಡೋದ್ಕಿನ್ನವ ಪ್ರಕೃತಿಲಿ ಯಾವ ಥರ ಬರುತ್ತೆ ಆ ಥರ ಫಾಗ್ ಥರ ಅದಕ್ಕೆ ನೀರು ಕೊಡಿ. ಆ ಥರ ಬಿಟ್ಟಾಗ ಎನ್ವೈರ್ನಮೆಂಟು ಚೆನ್ನಾಗಿರುತ್ತೆ, ಗಿಡಗಳು ಫಸಲು ಚೆನ್ನಾಗಿ ಹಿಡಿತವೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲೊಂದು ಬೋರ್ ಇತ್ತು, ಇದು ಮುಚ್ಕೊಂಡಿದೆ. ಅಲ್ಲಿ ಮಣ್ಣೇನೋ ಕೊಡ್ಸಿದ್ದೀನಿ ಅಂದರೆ ನನಗೆ ಪ್ಯಾಕಿಂಗಿಗೆ ಬೇಕದು, ನರ್ಸರಿ ಹಾಕೋಣ ಅಂತ. ನೆಕ್ಸ್ಟು ಅದೇ ಗ್ಲಿರಿಸಿಡಿಯಾ, ನುಗ್ಗೆ, ಅಗಸೆ ಅದನ್ನೆಲ್ಲ ಫುಲ್ ಪ್ಲಾಂಟೇಶನ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಆ ಸೀಡ್ಸ್ ಎಲ್ಲ ಎಲ್ಲಿಂದ ತಗೊಂಬರ್ತೀರಾ?
ಅದನ್ನ ಆನ್ಲೈನ್ ಅಲ್ಲಿ ಬುಕ್ ಮಾಡೋದು ಇಲ್ಲ ನರ್ಸರಿ ಅಲ್ಲಿಂದ ತರ್ಸೋದು, ಆ ಥರ ಪ್ಲಾನಿಂಗ್ ಇದೆ. ಬನ್ನಿ ನಮ್ಮ ರೇಷ್ಮೆ ರೇಷ್ಮೆ ಶೆಡ್ ತೋರಿಸ್ತೀನಿ. ಇದು ಚಾಕಿ ಸೆಂಟರ್ ಇದು, ಅಲ್ಲ ಚಾಕಿ ಅಂತೀನಿ, ಇದು ಊಜಿ ಮನೆ ಅಂತ ಅಂತಾರೆ ಇದನ್ನ, ಈ ಜಾಗನ.
ಹ್ಞೂ
ಇದು ಊಜಿ ಮನೆ. ಇದು ಹನ್ನೆರಡು ಹನ್ನೆರಡು ಅಡಿ ಬರುತ್ತೆ.
ಹ್ಞೂ
ಆ ಇಲ್ಲಿಗೆ ಸೊಳ್ಳೆ ಪದ್ರ ಹೊಲಿಬೇಕು, ಹೊಲ್ದಿಲ್ಲ, ಇನ್ನೂ ಹೊಸ ಮಾಡೋದ್ರಿಂದ ಹೊಲ್ದಿಲ್ಲ.
ಹ್ಞೂ
ಇಲ್ಲಿಗೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಟ್ರ್ಯಾಕ್ಟರ್ನ ಮದ್ದು ಹೊಡ್ಕತ್ತೀವಿ ಇಲ್ಲಿಗೆ, ಇಲ್ಲಿಗೆ ಸೊಪ್ಪು ಹಾಕತ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಇದನ್ನ ಸೊಳ್ಳೆ ಪದ್ರ ಇರುತ್ತಲ್ಲ ಇದನ್ನೆಲ್ಲ ಬಿಟ್ಕೊಂಡು ಆಮೇಲೆ ಇಲ್ಲಿ ಇಲ್ಲಿ ಇರುತ್ತಲ್ಲ ಇದನ್ನ ಹಿಂಗೆ ಎತ್ಕೊಂಡು ಸೊಪ್ಪ ಡೈರೆಕ್ಟ್ ತಗೊಂಬಂದು ನೋಡಿ ಇವೇ ಶೆಲ್ಫ್ಗಳು ಆರ್ ಆರ್ ಬರ್ತವೆ ಹೈಟು, ಆರ್ ಶೆಲ್ಫ್ ಬರ್ತವೆ ಒಂದೊಂದು, ಆರ್ ಶೆಲ್ಫ್ ಬರ್ತವೆ ಒಂದೊಂದು.
ಹ್ಞೂ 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 ಹ್ಞೂ
ಹಿಂಗ ಹಿಂಗೆ ಇದು ನಲ್ವತ್ತೆರಡು ಐತಿ ಇದು ಈ ಶೆಲ್ಫು, ಇದು ಐವತ್ತೆರಡು ಬರುತ್ತೆ ಇದು ಈ ಶೆಲ್ಫು. ಅಲ್ಲಿಂದ ತನಕ ಹೈಟ್ ಐತೆ ನೋಡಿ, ಆರ್ ಶೆಲ್ಫ್ ಐತೆ. ಹತ್ತತ್ರ ಇದ್ರಲ್ಲಿ ನಾನೂರಿಂದ ನಾನೂರ ಐವತ್ ಮಟ್ಟ ಮೇಯಿಸ್ಬೋದು ಸರಾಸರಿ ಅಂದ್ರನು.
ಬರೀ ಅದರಲ್ಲಿ ಇದರಲ್ಲಿ
ಹಾ, ನೀವ್ ಇಲ್ಲಿ ಏನ್ ನೋಡ್ತಾ ಇದೀರ ಫುಲ್ ಈ ಬಿಲ್ಡಿಂಗು, ಇದಕ್ಕೆ ಏನ್ ಅಮ್ಮಮ್ಮ ಅಂದ್ರೆ ಒಂದೂವರೆ ಲಕ್ಷ ಖರ್ಚಾಗಿರ್ಬೋದು ಅಷ್ಟೇನೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಮಾಡಿರೋದು ಫುಲ್ ನಾವೇನೆ, full A to Z welding gilding ಸೊಳ್ಳೆ ಪದ್ರ ಹೊಲ್ದಿರೋದು, ಈ ಶೆಲ್ಫ್ಗಳು ಇವನ್ನೆಲ್ಲ ಮಾಡಿರೋದು ನಾವೇ ಫುಲ್ಲು. ಹೆಂಗ್ ಬಂದಿದೆ?
ಚೆನ್ನಾಗಿದೆ ನೋಡಕ್ಕೆ, ಆಚೆಯಿಂದ ಸೂಪರಾಗಿ ಕಾಣುತ್ತೆ.
ಹಾ, ಇದೆಲ್ಲ ಫುಲ್ ನಾವೇ ಮಾಡೋದು, ಒಂದ್ ರೂಪಾಯಿನೇ ಯಾರಿಗೂ ಕೊಟ್ಟಿಲ್ಲ. ಹಾ, ಫುಲ್ ಬೆಡ್ಡಿಂಗ್ ಗಿಡ್ಡಿಂಗ್ ಎಲ್ಲ ನಾವೇ ಮಾಡಿರೋದು.
ಹ್ಞೂ
ಆಮೇಲೆ ನೋಡಿ ಇಲ್ಲಿ ಈ ತರ ನಾನು ಸೊಳ್ಳೆ ಪದಕ್ಕೆ ಮಣ್ಣು ಹಾಕ್ಬೇಕು, ನಾನು ಅದಕ್ಕೆ ಮಣ್ಣು ಹಾಕಕ್ ಆತರ ಮಾಡಿಲ್ಲ ನೋಡಿ.
ಹ್ಞೂ
ಈ ತರ ಸೀರೆ ಹೊಲ್ದ್ಬಿಟ್ಟು ಇದಕ್ಕೆ ಡಸ್ಟ್ ತುಂಬಿದೀನಿ.
ಹ್ಞೂ ಹ್ಞೂ
ಹಿಂಗೆ ಸೊಳ್ಳೆ ಪದ್ರ ಮೇಲೆ ನೋಡಿ ಈ ತರ ಹಿಂಗ್ ಹಾಕೋದ್ರ ಹಿಂಗೆ ಆ ಏನೋ ಊಜಿನೂ ಬರಲ್ಲ, ಏನೂ ಇಲ್ಲ.
ಹ್ಞೂ ಮಣ್ಣು ಹಾಕೋ ಅವಶ್ಯಕತೆ ಇರಲ್ಲ. ಹ್ಞೂ
ಈಗ ನಾನು ಎತ್ತು ಗುಡಿಸ್ಬೇಕು ಅಂತಂದ್ರೆ ಇದನ್ನ ತೆಗ್ದು ಹಾಕೊಳ್ಳೋದು ಹಿಂಗ್ ನೋಡಿ, ಹಿಂಗ್ ಸೊಳ್ಳೆ ಪದ್ರ ಹಿಂಗ್ ಈಸಿಯಾಗಿ ಹಿಂಗ್ ಎತ್ತಿಬಿಟ್ಟು ಅದನ್ನ ತೆಗೆದ್ಬಿಟ್ಟು ಹಿಂಗ್ ಎತ್ತಿಬಿಟ್ಟು ಈಸಿಯಾಗಿ ಗುಡಿಸ್ಬೋದು.
ಹ್ಞೂ
ಅದಕ್ಕೆ ನಾನು ಈ ತರ ಪ್ಲಾನ್ ಮಾಡಿದೀನಿ.
ಹ್ಞೂ
ಆಮೇಲೆ ಇನ್ನೇನೈತೆ ಹೇಳೋದು? ಹಾ, ಆಮೇಲೆ ಬನ್ನಿ ನಿಮ್ಗೆ ಇಲ್ಲೊಂದು ಮಂಚ ಮಾಡಿದೀನಿ ನಾನೇ, ತೋರಿಸ್ತೀನಿ. ಕೀ ಎಲ್ಲ ಐತಪ್ಪ ಅದ್ರದ್ದು. ನಾನ್ ಜೆಟ್ ಅಂತ ಹೇಳದ್ನಲ್ಲ ಅಲ್ಲಿ ನೋಡಿ, ಇಲ್ಲಿ ಈ ತರ ಫೀಮೇಲ್ದಿದೆ, ಅದು ಮೇಲ್ದು ಟೀ ಕ್ಯಾಪ್ ಹಾಕ್ತಿವಲ್ಲ, ಇದನ್ನ ಸುಮ್ನೆ ಹಿಂಗ್ ಕೂರ್ಸೋದ್ ಅಷ್ಟೇನೆ. ಈ ಜೆಟ್ ನೋಡಿ ಹಿಂಗೆ ಅರ್ಧ ಹಿಂಗ್ ಈ ತರ ಆಡುತ್ತೆ, ಹಿಂಗೆ ಫುಲ್ ಹಿಂಗೆ ಪಾರ್ಸೆಕಲ್ಲು ನೋಡಿ, ಲಾಕ್ ಮಾಡೋ ಸಿಸ್ಟಮ್ ಇದು ಈ ತರ, ಇದು ಎರಡ್ ಕಡೆಗೂ ನೋಡಿ, ಇದು ಹಿಂಗಾಗಿ ಈ ಕಡೆ ತಿರುಗುತ್ತೆ, ಹಿಂಗ್ ತಿರುಗುತ್ತೆ ಇಷ್ಟೇ ಇದು.
ಹ್ಞೂ
ಇದು ಅಥವಾ ಜೈನ್ ಕಂಪ್ನಿದು ಇದು. ಹಾ, ಇದು ಒಂದು ನಾನೂರ ಐವತ್ತು ಐನೂರ ಬಿದ್ದಿತ್ತು ಒಂದು ಇದಕ್ಕೆ, ಈ ಜಟ್ಟಿಗೆ.
ಹ್ಞೂ ಎಷ್ಟು ದೂರ ಹೋಗುತ್ತೆ ನೀರು?
ಇಲ್ಲಿಂದ ಆಮರ ತಕ ಹೋಗುತ್ತೆ.
ಯಾವ ಮರ?
ಗಂಜೆಟ್ ಹೊಡಿಯುತ್ತಲ್ಲ, ಪ್ರೆಷರ್ ಕೊಟ್ರೆ ಗಂಜೆಟ್ಟು ಅಷ್ಟು ಹೊಡಿಯುತ್ತೆ ಇದೊಂದು ಸಣ್ಣದು.
ಹಾಂ.
ಆಮೇಲೆ ಬನ್ನಿ ಇಲ್ಲಿ ನಾನೇ ಒಂದ್ ಮಾಡಿರೋ ಮಂಚ ಐತೆ, ಬನ್ನಿ. ಇದು ನಾನ್ ಮಾಡಿರೋ ಮಂಚ ಇದು. ಹಾ ನೋಡಿ, ಈ ಬೆಲ್ಟ್ ಆನ್ಲೈನ್ ಅಲ್ಲಿ ತರಿಸಿದ್ದೆ ಈ ಬೆಲ್ಟ್ ನ.
ಹ್ಞೂ
ಇದನ್ನ ಕಬ್ಬಣ ಎಲ್ಲ ನಾನೇ ವೆಲ್ಡ್ ಮಾಡಿ, ಹಾ ನಾನೇ ಮಾಡಿರೋ ಮಂಚ ಇದು. ಇದ್ರ ಮ್ಯಾಲ ನಾಲ್ಕ್ ಜನ ಮಲಿಕೊಂಡ್ರು ಏನಾಗಲ್ಲ ನೋಡಿ ಈ ತರ. ಇನ್ನು ಇಲ್ಲಿ ನೋಡಿ ಎಷ್ಟ್ ಜನ, ಇಬ್ರು ಮೂರ್ ಜನ ಆರಾಮಾಗಿ ಇದ್ರ ಮೇಲೆ ನಾಲ್ಕ್ ಜನ ಈ ಕಡೆಗೆ ಮಲ್ಕೊಂಡ್ರೆ ನಾಲ್ಕ್ ಜನ ಆರಾಮಾಗಿ ಮಲ್ಕೋಬೋದು ಇದ್ರ ಮೇಲೆ.
ಹ್ಞೂ
ಕುತ್ಕೊಂಡ್ ನೋಡ್ ಬನ್ನಿ ನೀವು ಬೇಕಾದ್ರೆ ಯಾವ ತರ ಫೀಲ್ ಐತೆ, ಬೀಳಲ್ಲ.
ಹಾ ನೋಡಿ ಹೆಂಗೈತೆ.
ಹಾಂ, ಚೆನ್ನಾಗಿದೆ.
ಆಮೇಲೆ ಈ ಕಿಟಕಿ ಇದೆಯಲ್ಲ, ಮೊದ್ಲಿ ಕಿಟಕಿ ಇರ್ಲಿಲ್ಲ. ಹಾ ನಾವೇನೆ ಚಾಕಿ ಮಾಡ್ತೀವಲ್ಲ, ಗಾಳಿ ಆಡ್ಬೇಕು ಅಂತ ಈ ಕಿಟಕಿ ನಾವೇ ಇಟ್ಟಿರೋದು.
ವೆಂಟಿಲೇಷನಿಗೋಸ್ಕರ ನೀವೇ ಮಾಡ್ಕೊಂಡಿರೋದು.
ನೋಡಿ ಇಲ್ಲಿ ಇಲ್ಲಿ ಔಷಧಿ ಪಂಪ್ ಇಟ್ಟಿದ್ದೀವಿ ನೋಡಿ, ಇಲ್ಲಿ ಔಷಧಿ ಪಂಪು. ಆಮೇಲೆ ನೋಡಿ ಇಲ್ಲಿ ಇದು ಗಂಜಟ್, ನಾವು ಗಂಜಟ್ ಎರಡವೆ ನಮ್ಮಲ್ಲಿ. ಗಂಜಟ್ಟಿನ ಇದು ಬರ್ತಾವಲ್ಲ ಇವು ನಾಜಲ್ಗಳು, ಇದನ್ನ ಮುಂದ್ಗಡೆಗೆ ಹಾಕೊಂಡ್ರೆ ten M M fifteen M M ಆ ತರ ಏಟ್ ಎಂ ಎಂ ಬರ್ತವೆ ಇವು.
ಹ್ಮ್ ಹ್ಮ್ ಹ್ಮ್
ಇದನ್ನ ಹಾಕೊಂಡ್ರೆ ಡಿಸ್ಚಾರ್ಜ್ ವಾಟರ್ ಎಷ್ಟು ನಮಗೆ ಇದ್ರಲ್ಲಿ ಬೇಕು ಆ ತರ ತೋರ್ಸುತ್ತದು.
ಹ್ಮ್
ತೋರ್ಸೋದಲ್ಲ, ನನಗೆ ಜಾಸ್ತಿ ನೀರ್ ಬೇಕು ಅಂದ್ರೆ ಇವನ್ ಚೇಂಜ್ ಮಾಡ್ಕೋಬೇಕು. ನೋಡಿ ಇದು ಚಂದ್ರಿಕೆ, ಇದು ಅಲ್ಲಿ ನಾನು ಶೆಲ್ಫ್ ತೋರ್ಸಿದ್ನಲ್ಲ, ಹಾ ಇದನ್ನ ಚಂದ್ರಿಕೆಯ ಇದ್ರ ಮ್ಯಾಕ್ ಹಾಕೋದು, ಆ ಶೆಲ್ಫ್ ಮ್ಯಾಕೆ. ಹುಳುಗಳು ಅಣ್ಣ ಇರ್ತಾವಲ್ಲ, ಗೂಡ್ ಕಟ್ಬೇಕಾದ್ರೆ ಇದು ಕಟ್ತವೆ. ಇದನ್ನೆಲ್ಲ ಬೆಳೆ ಮಾಡ್ಬೇಕಾದ್ರೆ ತೋರಿಸ್ತೀನಿ, ಅವಾಗ ಬನ್ನಿ. ಹಾ ಇದು ನಾವು ತೊಟ್ಟಿ ಮಾಡ್ಕೊಂಡಿದೀವಿ, ಇದನ್ನ ನಾವೇ ಕಟ್ಟಿರೋದು.
ಹ್ಮ್
ನೋಡಿ ಇಲ್ಲೆಲ್ಲ ಫುಲ್ಲು ಇದು ಹತ್ತತ್ರ ಒಂದ ಆ, ನಾಲ್ಕೂವರೆ ಐದು ಅಡಿ ಬರ್ಬೋದು ಇದು. ನಾಲ್ಕೂವರೆ ಐದು ಐದು ಇಲ್ಲ ನಾಲ್ಕು ನಾಲ್ಕು ಅಡಿ ಬರುತ್ತೆ. ಹಾ ಫುಲ್ ಎಲ್ಲ. ಹಾ ಇದನ್ನೆಲ್ಲ ಈ ತರ ಮಾಡಿದಕ್ಕೆ ಸುಣ್ಣ ಹಾಕ್ಬಿಟ್ಟು ಬ್ಲೀಚಿಂಗ್ ಪೌಡರ್ ಇಟ್ಬಿಟ್ಟು, ನಮ್ದು ಯಾವ ತರ ಪ್ಲಾನಿಂಗ್ ಐತೆ ಅಂದ್ರೆ, ಈಗ ಬರೀ ಅಲ್ಲಿ ಪಂಪ್ ತೋರ್ಸದ್ನಲ್ಲ ಆ ತರ ಸಿಸ್ಟಮ್ ಎಲ್ಲ ಇಲ್ಲ.
ಹ್ಮ್
ನಾವೆಲ್ಲ ಸ್ಮಾರ್ಟ್ ವರ್ಕ್ ಮಾಡೋದು, ದುಡ್ಡಿಲ್ದಲ್ಲೇ ಹಾರ್ಡ್ ವರ್ಕ್ ಮಾಡ್ತಾ ಇದೀವಿ.
ಹ್ಮ್
ಯಾವ ತರ ಐತೆ ಅಂದ್ರೆ ಅಲ್ಲೆಲ್ಲ ತೋರ್ಸದ್ನಲ್ಲ ಒಳಗಡೆ ಫುಲ್ ಅಲ್ಲೆಲ್ಲ ಪೈಪ್ ಲೈನ್ ಮಾಡ್ಬಿಟ್ಟು ಇಲ್ಲೊಂದು ಸಣ್ಣ ಮೋಟರ್ ಇಟ್ಬಿಟ್ಟು ಸ್ವಿಚ್ ಆನ್ ಮಾಡ್ರೆ ನೀರ್ ಹೊಡಿತಾ ಇರ್ಬೇಕು, ಅದೇನೆ ಇದು ಕಳ್ಸ್ಬಿಡೋದು ಅಷ್ಟೇನೆ.
ಹ್ಮ್
ಆ ತರ ಸಿಸ್ಟಮ್ ಮಾಡೋದಂತ ಐತೆ.
ಹ್ಮ್
ಬಟ್ ಏನ್ ಮಾಡ್ತೀರಾ, ದುಡ್ಡು ದುಡ್ಡು ಅಂತ ಐತೆ. ಜಾಬ್ ನೋಡ್ರಿ ಎಂತ ದುಡ್ಡಿಲ್ಲ.
ಹ್ಮ್
ಈ ಸಿಂಟ್ಯಾಕ್ಸ್ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದನ್ನ ಇಲ್ಲಿ ಪ್ಲೇಸ್ಮೆಂಟ್ ಮಾಡಿ ಇಲ್ಲಿ ಈ ಎಮ್ಮೆಗಳಿಗೆ ನೀರ್ ಕುಡ್ಸಂಗೆಲ್ಲ ಮಾಡೋ ತರ ಪ್ಲಾನ್ ಇರೋದು.
ಹ್ಮ್ ಹ್ಮ್
ಆಮೇಲೆ ನೋಡಿ ಅಲ್ಲಿ ಎಮ್ಮೆ ಗಂಜಿ ಗುಂಡಿದೆಯಲ್ಲ, ನಾವು ಗಂಜಿ ಗಿಂಜಿ ಎಲ್ಲ ಏನ್ ಎತ್ತಾಕಲ್ಲ.
ಹ್ಮ್ ಹ್ಮ್
ನೋಡಿ ಇಲ್ಲಿ ಡೈರೆಕ್ಟ್ ಇಲ್ಲಿ ಬರುತ್ತೆ. ಇದನ್ನ ತಗೊಂಬಿಟ್ಟು ಇದ್ರ ಮ್ಯಾಕೆ ಎರೆಹುಳದ ಗೊಬ್ಬರ ತೊಟ್ಟಿ ಮ್ಯಾಕೆ ಹಿಂಗ್ ಉಗ್ತೀವಿ.
ಹ್ಮ್
ಅದು ಅದ್ರ ಪಾಡಿಗೆ. ಆಮೇಲೆ ಇಲ್ಲಿ ಬೇಕಂದ್ರೆ ನೀರೆಲ್ಲ ಆರಿಸ್ಕೊತೀವಿ.
ಹ್ಮ್
ಆಮೇಲೆ ನೋಡಿ ಇಲ್ಲಿ ಮೇಲ್ಗಡೆ ಸ್ವಾಗೆ ಹಾಕಿದೀವಿ. ಏನಕ್ಕೆ ಅಂತಂದ್ರೆ ಶೇಡ್ ಅದು ಬಿಸಿಲು ಡೈರೆಕ್ಟ್ ಆಗಿ ಹೊಡಿಬಾರ್ದು, ಕೋಲ್ಡ್ ಆಗಿರ್ಬೇಕು.
ಹ್ಮ್
ಸೊ ಹಂಗಾಗಿ ನಾವಿಲ್ಲಿ ಇದನ್ನ ಹಾಕಿದೀವಿ. ಇದು ನಾನ್ ಹಾಕಿಲ್ಲ, ನಮ್ಮ ಅಪ್ಪಾಜಿ ಹಾಕಿರೋದು, ಸುಳ್ಳು ಹಾಕಿರೋಣ. ಹಾ, ನೋಡಿ ಇಲ್ಲಿ ಮರಕ್ಕೆ ಏನಕ್ಕೆ ಈ ತರ ಮಣ್ಣು ಸುರಿದಿದೀನಿ ಅಂದ್ರೆ ಈ ಮರ ಆ ಕಡೆ ಸೈಡ್ ಬೀಳಂಗ ಐತೆ.
ಹ್ಮ್ ಹ್ಮ್ ಒಂದಿಷ್ಟ ಹಿಟ್ಟು ನಿಂತ್ಕೊಳ್ಳಿ ಅಂತನಾ?
ಹಾ ಅಲ್ಲಿ ನೋಡಿ ಅಲ್ಲಿ ಲೈನ್ ಕಂಬ ಇದೆ.
ಹಾಂ.
ಹಾ ಏನಾದ್ರೂ ಈ ಗಾಳಿ ಬೀಸಾಗ ನಮ್ದು ಈಗ ಹೋದ ಒಂದ್ ಎರಡು ವರ್ಷದಲ್ಲಿ ಒಂದ್ ಗಾಡಿ ಲೋಡಷ್ಟು ಮರ ಬಿದ್ದಿದ್ದು, ತೆಂಗಿನ ಮರಗಳು ಹತ್ತತ್ರ ಏಳ ಎಂಟೋ ಬಿದ್ದಿದ್ದು ನಮ್ಮ ತೆಂಗಿನ ಮರ ಎಲ್ಲ ಚಂದ ಚೆನ್ನಾಗಿರವೆ.
ಹ್ಮ್ ಹ್ಮ್
ಅದಕ್ಕೆ ಏನ್ ಮಾಡಿದೀನಿ, ಇಲ್ಲೆಲ್ಲ ಇದೈತಲ್ಲ ಅದಕ್ಕೆ ಸುತ್ತವ ಮಣ್ಣು ಸುರಿದಿದ್ದೀನಿ ಇಲ್ಲಿಗೆ.
ಹ್ಮ್
ಆಮೇಲೆ ಇದನ್ನು ಬಳಸ್ಕೊತೀನಿ. ಆ ಬೀಳಲ್ಲ, ಒಂದ್ ಸ್ವಲ್ಪ ಸಪೋರ್ಟ್ ಸಿಗುತ್ತಲ್ಲ.
ಇವಾಗ ಇದು ಬೀಳಲ್ಲ ಅಂತನಾ? ಹ್ಮ್
ಈಗ ಹೆಂಗೆ ಅಂತಂದ್ರೆ ಈಗ ಆ, ಹೆಂಗ್ ಹೇಳ್ಬೋದು ನಿಮ್ಗೆ, ಆ, ಈಗ ಬಳ್ಳಿಗೆ ನಾ ದೆಬ್ಬೆ ಕಟ್ಟಿರೋದು ಸ್ಟ್ರೈಟ್ ಹೋಗುತ್ತಾನೆ, ಅದು ಏನೋ ಬೀಳಲ್ಲ ತಾನೆ, ಹಂಗೆ ಇದನ್ನು ದೆಬ್ಬೆ ತರ ಅಷ್ಟೇ
ಹೌದು. ಅದು ಬಳ್ಳಿ ಇನ್ನೂ ಎಳೆದು, ಸೊ ಇದಲ್ಲೇ ಬಲ್ತ್ ಇದಾಗಿದೆ
ಬಳ್ತಿದೆ. ಅದಕ್ಕೇನೆ ಸಪೋರ್ಟು. ಈಗ ಅಜ್ದಿರ್ಗೆ ಕೋಲ ಕೊಡ್ತಾರೆ ಹೇಳಿ.
ಸಪೋರ್ಟಿಗೆ.
ಹಾ ಮತ್ತಿದು ಹಂಗೇನೆ ಈ ಗುಡ್ಡೆನ ಸಪೋರ್ಟ್ ತರ ಅದು.
ಹ್ಮ್
ನಂಗೆ ಆದ್ರೂ ಈ ಗಾಡಿ ಮಿರರ್ ಮುರ್ದ ನೋಡ್ರೆ ಫೀಲ್ ಆತೈತೆ. ಹಾ ನಮ್ಮ ಅಮ್ಮ ಮುರಿದು ಬಿಟ್ಟಾಳೆ, ಏನ್ ಮಾಡೋದು ಗೊತ್ತಾಗ್ತಿಲ್ಲ.
<laughs>
ಎಲ್ಲದು ಮಿರರ್ ನೋಡಿ ಮುರಿದ್ಬಿಟ್ಟು ಹೆಂಗ್ ಇಕ್ಕೇತಿದ್ರು ಅಡಿಕೆ.
ಅದ್ರೊಳಗೆ ಇತ್ತು ಅಂತ.
ಇಲ್ಲ ನೋಡಿ, ಇದ್ರೊಳಗಡೆ ಇಟ್ಟವ್ರೆ
ಹಾ
ನಿಲ್ಲಿಸಿಲ್ಲ ಪಟ್ಟಂತ ಬ್ರೇಕ್
guys.
ನೋಡ್ರಿ ಇಲ್ಲಿ.
ಐತೆ.
ಹಾ ನಾವೇನಾರ ಈ ಕೆಲ್ಸ ಮಾಡಿದ್ರೆ ಬರಲ್ಲ ಗುಂಡ. ನೋಡಿ ನಾಯಿ ಹೆಂಗ್ ಬರುತ್ತೆ ಕರಿತಿದಂಗೆ ಅಂದ್ರೆ ಬರ ಎಮ್ಮೆ ಕಟ್ಟೋ ಟೈಮ್ಗೆ ಇರಲ್ಲ, ಯಾಕೆ ಅಂದ್ರೆ ಅದನ್ ಕಟ್ತಾರೆ ಅಂತ.
<laughs> ನೋಡಿ ಗೈಸ್, ಮರ ಹತ್ತಕ್ ಬರಲ್ಲ, ಏಣಿ ಹಾಕೊಂಡ್ಬಿಟ್ಟು ಎಳ್ನೀರು ಕಿ ಕೇಳ್ತಿದ್ದಾನೆ.
ರೂಪಾಯಿ ಗೊತ್ತೇನ್ರಿ? ಹಾ ನೋಡ್ರಿ,
ಹೇಳ್ರಿ. ಹಾ ನೋಡ್ತಿದೀವಿ.
ಬನ್ನಿ ಇಲ್ಲಿ
ಹಾ, ತಲೆ ಮೇಲೆ ಹಾಕಕ್ಕ. ಹಾ ಹಾ ಕಿತ್ತಾದ್ಮೇಲೆ ಆ ಥರ ನೋಡ್ಬೇಕಾ?
ನೋಡ್ರಿ, ಎಳ್ನೀರ್ ಯಾವ ತರ ಕೀಳ್ಬೇಕು ಅಂದ್ರೆ ಇದು ಅಲ್ಲಾಡಲ್ಲ. ಇದು ಇದು ಹಾ ಆಗಿದ್ರೆ ಒಂಚೂರು ಕಾಯಾಗಿರುತ್ತೆ ಒಳಗಡೆ, ಇಲ್ಲಾಂದ್ರೆ ಫುಲ್ ಎಳ್ನೀರಾಗಿರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾ ನೋಡ್ರಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇಟ್ ಇಟ್ ದಪ್ಪ ಕಾಯ ನೋಡ್ರಿ.
ಹಾಂ
ಇಷ್ಟಪ್ಪ ಇರ್ಬೇಕು, ಇಷ್ಟಪ್ಪನೂ ಇರ್ಬಾರ್ದು. ಇನ್ನೊಂದ್ ಸ್ವಲ್ಪ ಇದಕ್ಕಿನ್ನ ದಪ್ಪ ಬರ್ತವೆ, ಅಂತವಕ್ಕಿದ್ರೆ ಚೆನ್ನಾಗಿರ್ತವೆ ಬಂಬ್ಲು.
ಹ್ಞೂ ಹ್ಞೂ
ಇದು ನಮ್ ಪ್ರಕಾರ ಇದು ಬಲ್ತಿರುತ್ತೆ ಅನ್ಸುತ್ತೆ. ಇದು ನಮಗ್ ಇಷ್ಟ ಅಲ್ಲ, ನಮ್ಮ ಅಮ್ಮಗ್ ಇಷ್ಟ ಆಗುತ್ತೆ. ಎಳ್ನೀರ್ ಕುಡಿಯೋದು, ನಮ್ಮ ಅಮ್ಮನ್ ಬಂಬ್ಲು ತಿನ್ಸೋದು.
<laughs> ಯಾವ್ದ ಕಿತ್ಕೊಂಬರ್ರಿ ನೋಡೋಣ, ಹೆಂಗ್ ಕಿತ್ತಿದ್ದೀರಾ, ನಿಮ್ಮದು ಏನದು ನಿಮ್ಮ ಟ್ಯಾಲೆಂಟ್ ಹೆಂಗಿದೆ ಅಂತ.
ಎಳ್ನೀರ್ ಹೆಂಗ್ ಗೊತ್ತಾ ಕೀಳ ತಿರುಗ್ಸೋದು ಇಲ್ಲ ಹಿಂಗ್ ಎಳೆಯೋದು. ನೋಡ್ರಿ ಇಲ್ಲಿ ಹಿಂಗ್ ಇಟ್ಕೊಂಡು ಹಿಂಗ್ ಕೈ ಹಾಕಿ ಹಿಂಗ್ ಎಳೆದ್ ಹೆಂಗ್ ಬೀಳುತ್ತೆ ನೋಡ್ರಿ.
ಸೂಪರ್.
ಇಲ್ಲಿ ಹಿಂಗ್ ಕೈ ಹಾಕಿ ಹಿಂಗ್ ಎಳೆಯೋದು ಹಿಂಗೆ ಅಷ್ಟೇ.
ಹ್ಞೂ
ಹೊಡ್ಕತ್ತ ಅದು, ಹೊಡ್ಕತ್ ಹೊಡ್ಕತ್ತಿತ್ತು
ಎಲ್ಲಿ ಹೊಡಿತಾ ಗೈಸ್? ಹೊಡೆದೇ ಹೋಯ್ತು ಒಂದು. ಓ ಸೋರ್ತಿದೆ ಸೋರ್ತಿದೆ ಗೈಸ್, ಹೊಡೆದೋಯ್ತೊಂದು.
ನೋಡಿ, ಸಖತ್ತಾಗೈತೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ
ಈ ತರ ಹಿಂಗಿದ್ರೆ ಬಲ್ತಿಲ್ಲ ಅಂತ ಸಖತ್ತಾಗಿರುತ್ತೆ ತಿರುಳು ಎಳ್ನೀರ್ದು.
ಹ್ಞೂ ಹ್ಞೂ
ಇದೇನಾರ ಒಂಚೂರು ಮೊಟ್ಟೆ ತರ ಬರುತ್ತೆ, ಮೊಟ್ಟೆ ನಾವು ಕಾಯಿಸಲ್ದಾಗ ಬರುತ್ತಲ್ಲ ಆ ತರ ಆದ್ರೆ ಬಲ್ತೈತೆ ನೋಡಿ.
ಹ್ಞೂ
ಇದು ಹೆಂಗೈತೆ, ಇದು ಫುಲ್ ಪ್ಲೇನ್ ಆಗಿಲ್ವಾ?
ಹ್ಞೂ
ಮುಟ್ ನೋಡಿದ ನಯಸ್ ತರ ಫೀಲ್ ಆಗಲ್ವಾ?
ಹ್ಞೂ
ಇದು ನೋಡಿ ಒಳಗೆ ಎಳ್ನೀರ್ ಹೆಂಗಿರುತ್ತೆ ಅಂತವ.
ನಾವು ಹಂಗಂದ್ರೆ ಎಲ್ಲವನ್ನೂ ಹಿಂಗೆ ಥರ ಕೊಚ್ಚಿ ಕೊಚ್ಚಿ ಟೆಸ್ಟ್ ಮಾಡ್ಕೊಂಬಿಟ್ಟು ಆಮೇಲೆ.
ಅದ್ ನಾನು ಹೇಳಿಲ್ವಾ, ಅಲ್ಲಿ ಅಲ್ಲಿ ತೋರ್ಸಿಲ್ವಾ ಮ್ಯಾಗಡೆ ಎಂತವಂತವ?
ಅಲ್ಲ, ನಿನ್ನ ಡೌಟೆಲ್ಲ ತಾನೇ ಹೇಳಿದ್ದು.
ನೋಡ್ರಿ ನಿಮಗೆ ತೋರ್ಸಿನಿ. ಇದನ್ನು ಫುಲ್ ಎಳೆದಿರಂಗೈತೆ. ಓ ವಾವ್, ನೋಡ್ರಿ ಅವ್ರಿಗೆ ಕೊಡುವರಿ, ನೀವು ಕುಡೀರಿಲ್ಲ ಅಂದ್ರೆ ಚೆನ್ನಾಗಿ ಹೊಡೆದಿಲ್ಲ. ಟೇಸ್ಟ್ ನೋಡಿ ಹೇಳ್ರಿ ಹೆಂಗೈತೆ ಅಂತ.
ಗೈಸ್ ಬನ್ನಿ ಕೊಟ್ಟು ಬರೋಣ. ನಮ್ಮ ಅಪ್ಪಾಜಿ, ನಮ್ಮಮ್ಮ ಮತ್ತು ನಮ್ಮ ಅಪ್ಪಾಜಿ ಫ್ರೆಂಡ್ ಒಬ್ರು ಇದ್ದಾರೆ, ಯಾರಿಗಾದರೂ ಕೊಟ್ಟು ಬರೋಣ. ಅಮ್ಮ ಎಲ್ಲಿದ್ಯಾ? ಇದು ತಗ, ಇದು
ನೀವು ಕುಡಿಯಲ್ವಾ?
ತಾಂಬತ್ತೀನಿ. ಹೆಂಗಿದೆ ಎಳ್ಳೀರು? ಹಾಂ,
ಕುಡಿಯಾಕದಲ್ಲೇ ಚೆಲ್ತಿದ್ದೀನಿ, ಅಷ್ಟೊಂದೈತೆ. ಹತ್ತತ್ರ ಒಂದು ಲೀಟ್ರ್ ಮೇಲೆ ಐತೆ ನೀರು.
ಟೇಸ್ಟ್ ಹೆಂಗಿದೆ?
ಸೂಪರ್ ಆಗೈತೆ. ಇದಿದೆಯಲ್ಲ ತಿರುಳು, ನಮ್ಮಮ್ಮಂಗೆ ಈ ಥರ ಇಷ್ಟ ಅಲ್ಲ, ಅವ್ರಿಗೆ ಇದಿರ್ಬೇಕು.
ಹ್ಞೂ ಹ್ಞೂ
ನೋಡಿ ಈಗ ಎಬ್ತೀನಿ ನೋಡಿ, ಇದು ಈ ಥರ ಹಿಂಗೆ ಎಬ್ಬೋದು ನೋಡಿ, ಯಾವ ಥರ ಬರುತ್ತೆ ನೋಡಿ, ಇಲ್ಲಿ ಯಾವ ಥರ ಇದೆ. ಹಾಂ, ಇಷ್ಟೇ ತಿನ್ನಿ ಎಳ್ನೀರಲ್ಲಿ, ಎಂತೆಂತನೋ ತಿನ್ನೋದಲ್ಲ ಕಡ್ಗಾಯ ಹಿಂಗಿರ್ಬೇಕು ನೋಡಿ. ಇದು ಹೆಂಗಿದೆ, ಇದನ್ನು ತಾಂಡಿಂಗೆ ಹ್ಞೂ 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 ನೋಡಿ ಇಲ್ಲ ಅದನ್ನೆಸ್ತಾ ಅದು ಹಂಗೆ ಅಲ್ಲೇ ಬಿಸಾಕೋದು, ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಗೈಸ್, ಟ್ಯಾಕ್ಟ್ರ್ ತಗೊಂಡು ಹೋಗ್ತಿದ್ದಾನೆ ನಮ್ಮಣ್ಣ. ನಾನು ಏತರಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಗೈಸ್, ಗುಂಡನ್ನ ಇಲ್ಲಿ ಗಂಟ ಬರ್ತಾನೆ ನಮಗೆ ಕಳ್ಸೋಕ್ಕೆ, ಆಮೇಲೆ ವಾಪಸ್ ಹೋಗ್ತಾನೆ. ಫೈನಲಿ ಹುಲ್ಲೊರೆಗಳನ್ನ ಟ್ಯಾಕ್ಟ್ರಲ್ಲಿ ಏರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇಷ್ಟು ಹೈಟಿಗೆ ತುಂಬ್ಕೊಂಡು ಹೋಗ್ತಾ ಇದ್ದೀವಿ. ಗೈಸ್, ಇಲ್ಲಿ ನೋಡಿ, ಗುಂಡ ಬಂದ ತಕ್ಷಣ ಹತ್ತು ಕುತ್ಕೊಂಡ್ಬಿಡ್ತಾನೆ ಗಾಡಿ ಮೇಲೆ, ಬಾಲ ಅಲ್ಲಾಡ್ಸ್ಕೊಂಡು ನಿಂತ್ಬಿಡ್ತಾನೆ <laughs> ಗುಂಡ. ಓ ಗುಂಡ, ಹೋಗದಾ? ಹೋಗೋಣ ಹೋಗೋಣ ಬಾ, ಹೋಗೋಣ ಗುಂಡಣ್ಣ. ಅಭ್ಯಾಸ ಆಗ್ಬಿಟ್ಟೈತೆ ಗೈಸ್, ಹಿಂಗೆ ನಿಂತ್ಕೊಂಡು ನಿಂತ್ಕೊಂಡು ಸುಮ್ಮನೆ ನಿಂತಿರ್ತಾನೆ. ಆ ಇಲ್ಲಿ ನೋಡಿ ಗೈಸ್, ಹೆಂಗ್ ನಿಂತಿದ್ದಾನೆ ಗುಂಡಣ್ಣ. ಗುಂಡ, ಏ ಗುಂಡ, ಅಲ್ಲಿಗೆ ಇಲ್ಲಿ ಗಂಟ ಬಂದಿದ್ದೀನಿ ಕರ್ಕೊಂಡು ಅಷ್ಟು ದೂರದಿಂದ. ಹಂಗಾದ್ರೂ ಹಂಗೆ ನಿಂತಿದ್ದಾನೆ ಇಳಿದಂಗೆ. ಇನ್ನು ಸ್ವಲ್ಪ ಮುಂದೆ ಬಿಡ್ಲಿ ಅಂತ. ನೋಡೋಣ ಬನ್ನಿ ಎಲ್ಲಿ ಇಳಿತಾನೆ.
ಮ್ಯಾಲ ತಡಿ ತಡಿತಾವೆ ತಡಿತಾ ತಡಿತಾವೆ ಯಾಗ್ಲಾವು ಒಂಚೂರು ತಡಿತಾವೆ.
ಗೈಸ್ ನೋಡಿ ಗೈಸ್, ಫೈನಲಿ ಇಳ್ದು ಬಂದು ಇಳ್ದ ಗೈಸ್. ಫೈನಲಿ ಹುಲ್ಲೆಲ್ಲ ತಗೊಂಬಂದ್ವಿ. ಇದ್ರ ಮೇಲೆ ಹೊಟ್ಟೋದೊಂದು ಬಾಕಿ ಇರೋದು. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ kanmani YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜನಾಶಯ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.